ಯಾರು ಕೂಡ ಸರ್ಕಾರಿ ಶಾಲೆಗಳನ್ನು ಕಳಪೆ ಅಂತ ಅನ್ಕೋಬೇಡಿ. ಇದೇ ಫೋನ್ ಸರ್, ಒಂದು ತಿಂಗಳಲ್ಲಿ ಒಂಬತ್ತುವರೆ ಲಕ್ಷ ಸಂಪಾದನೆ ಮಾಡಿದ್ದೀನಿ ಸರ್.
ಕೋಗಿಲ ನವಿಲು ಅಂದರೆ ಟೆರೆಸ್ನ ಈ ಥರ ಕನ್ವರ್ಟ್ ಮಾಡಿದೆ.
ನವಿಲುಗಳಿದೆ ಸರ್, ತುಂಬ ಇದೆ ಇಲ್ಲಿ. ಹಾಂ ಸರ್, ಇದು ಆಫೀಸು, ಇದು ಒಂದು ರೂಮ್.
ಬನ್ನಿ ರಮ್ಯಾ ಮೇಡಮ್ ಅವ್ರ ಆಫೀಸ್ ನೋಡೋಣ.
ಆರ್ ಜೆ ನ್ಯೂಸ್ ಕನ್ನಡ ಅಂತ ವೆಬ್ಸೈಟ್ ಇತ್ತು ಸರ್, ಅದರಲ್ಲೇ ಸರ್ ಜಾಸ್ತಿ ಸಂಪಾದನೆ ಮಾಡಿದ್ದು. ಅದು ಆರ್ ಜೆ ಅದು ಹಂಗೆ ಇರಲಿ ಅಂತ ಅಂದ್ಬಿಟ್ಟು ಇಟ್ಕೊಂಡು ಸರ್. ಸಿಲ್ವರ್ ಬಟನ್ ಒಂದು ಮಂತ್ಗೆ ಬಂದ್ಬಿಡುತ್ತೆ ಸರ್ ಅದು.
ಬಾಳೊಂದು ಹೋರಾಟ ಮರೆಯದಿರಿ.
ನಿಮ್ಗೆ ಒಳ್ಳೆ ಗಾಳಿ ಬೆಳಕಿದೆ ರಮ್ಯಾ ಅವರೇ, ಅಲ್ವಾ?
ಹಾಂ ಸರ್, ತೋಟ ಇದೆಯಲ್ಲ ಅದರಿಂದ.
ನೋಡಿ ತಂಪು, ಎಷ್ಟು ತಂಪಾಗ್ತದೆ. ಅಬ್ಬಾ ಬಾಬಾ, ಹಳೆ ತೋಟಗಳು. ಇದು ಬಾಡಿಗೆ ಕೊಟ್ಟರೆ ಫ್ಲೋರು.
ಹಾಂ ಸರ್, ಇದು ಬಾಡಿಗೆ ಕೊಟ್ಟಿದ್ದೀವಿ
ಓಕೆ, ಈ ಮೈಸೂರಲ್ಲಿ ಟೂ ಬಿ ಎಚ್ ಕೆ ಎಷ್ಟು ಕೊಡುತ್ತಮ್ಮ?
ಸರ್. ಈ ಅಲ್ಲಿ ಸಿಟಿ ಒಳಗಡೆ ಎಲ್ಲ ಚೆನ್ನಾಗಿ ಓಡುತ್ತೆ ಸರ್, ಹದಿಮೂರು ಹದಿನೈದು ಈ ಥರ. ನಾವಿಲ್ಲಿ ಹತ್ತು ಸಾವಿರ ಕೊಟ್ಟಿದ್ದೀವಿ ಸರ್.
ಪರವಾಗಿಲ್ಲಮ್ಮ.
ನಮಗೊಂದು ಫ್ಯಾಮಿಲಿ ಜೊತೆಲಿ ಬೇಕಿತ್ತಷ್ಟೇ.
ಹಾಂ, ಓಕೆ ಓಕೆ. ಕೋಗಿಲ ನವಿಲು
ನವಿಲುಗಳಿದೆ ಸರ್, ತುಂಬ ಇದೆ ಇಲ್ಲಿ.
ಈ ತೋಟದಲ್ಲಿ
ಹಾಂ, ಇಲ್ಲೇ ಇಲ್ಲೇ ಬರುತ್ತೆ ಸರ್.
ಬೆಳಗ್ಗೆ ಒಳ್ಳೆ ಸ್ವರ್ಗ ಥರ ಇರುತ್ತೆ. ವಾವ್, ಅದ್ಭುತ ಮೇಡಮ್. ನಮ್ಮೆಲ್ಲ ಟೀಮ್ ಶಾಕ್ ಆಗ್ತಾಯಿದ್ದಾರೆ.
ಎಂಥ ವಿಷನರಿ ಅಂತ ಇದು. ನೀವು ಇಲ್ಲಿ ಇದ್ಕೊಂಡು ಒಬ್ಬರೇನೆ ಇಷ್ಟೆಲ್ಲ ಚೆನ್ನಾಗಿ ಮಾಡಿದಿರಂದ್ರೆ.
ಹ್ಞೂ ಹೌದು. ಸೊ ಏನು ಸ್ಪೇಸ್ ಇದು?
ಏನಿಲ್ಲ ಸರ್, ಇದು ಸುಮ್ಮನೆ ಸಣ್ಣದಾಗಿ ಫಂಕ್ಷನ್ ಮಾಡಿದ್ರು ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿರೋದು ಸರ್ ಅಷ್ಟೇ.
ಓಕೆ, ಅಂದರೆ ಟೆರೆಸ್ನ ಈ ಥರ ಕನ್ವರ್ಟ್ ಮಾಡಿದ್ದೀರಿ.
ಹಾಂ ಸರ್, ಟೆರೇಸ್ನ ಕನ್ವರ್ಟ್ ಮಾಡಿರೋದು.
ಓಕೆ
ಇದು ಆಫೀಸು, ಇದು ಒಂದು ರೂಮ್ ಅಂತ ಮಾಡಿಸಿದ್ದು. ಇದಕ್ಕೆ ಅಟ್ಯಾಚ್ ಬಾತ್ರೂಮ್.
ಓಕೆ, ಆಫೀಸು ನಿಮಗೆ ಬೇಕಾದರೆ ಒಂದು ಎಕ್ಸ್ಟ್ರಾ ರೂಮು.
ಇಲ್ಲ ಇಲ್ಲ, ಅಣ್ಣ ಇರ್ತಾನೆ, ಬ್ಯಾಚುಲರು. ಲೇಟಾಗಿ ಬಂದರೆ ಅವ್ನು ಇಲ್ಲೇ ಇರ್ತಾನೆ.
ಓ, ನಿಮ್ಮಣ್ಣ ಫ್ಯಾಕ್ಟ್ರಿಯವರು ಅವರಲ್ಲಿರ್ತಾರೆ.
ಹಾಂ, ಇಲ್ಲಿರ್ತಾನೆ Office sir.
ಇದು ನಿಮ್ಮ ಆಫೀಸಾ? ಬನ್ನಿ ರಮ್ಯಾ ಮೇಡಮ್ ಅವ್ರ ಆಫೀಸ್ ನೋಡೋಣ. ಏನಿದೆ ಆರ್ ಜೆ ಎಂಟರ್ ಎಂಟರ್ಟೈನ್ಮೆಂಟ್ಸ್?
ಅದೇ ಸರ್, ಸಿನಿಮಾ ಪ್ರಮೋಷನ್ಸ್ ಎಲ್ಲ ಮಾಡ್ತಿರ್ತಿದ್ವಲ್ವಾ, ಅದಕ್ಕೆ ಅದು ಆರ್ ಜೆ ನ್ಯೂಸ್ ಕನ್ನಡ ಅಂತ ವೆಬ್ಸೈಟ್ ಇತ್ತು ಸರ್, ಇವಾಗಿಲ್ಲ.
ಓಕೆ, ಹಾಂ,
ಅದರಲ್ಲೇ ಸರ್ ಜಾಸ್ತಿ ಸಂಪಾದನೆ ಮಾಡಿದ್ದು.
okay.
ಅದು ಆರ್ ಜೆ ಅದು ಹಂಗೆ ಇರಲಿ ಅಂತ ಅಂದ್ಬಿಟ್ಟು ಇಟ್ಕೊಂಡ್ವಿ sir.
R J entertainments, dreams, dedication and hard work. ನೀವು ಒಳಗಡೆ ಹೋಗೋಣ. ನಾವು ಬರ್ಬೋದಾ ನಿಮ್ಮ ಡ್ರೀಮ್ಸ್ ಆ್ಯಂಡ್ ಡೆಡಿಕೇಶನ್ಗೆ?
ಚಿಕ್ಕ ಬನ್ನಿ ಸರ್, ಚಿಕ್ಕ Office.
ಎಸ್, welcome. ಎಲ್ಲ Kalamadhyama ಪ್ರೇಕ್ಷಕರಿಗೂ ಸ್ವಾಗತ. Nice, great. ಅದು ಬಾಸ್ ಟೇಬಲು.
ಅಯ್ಯೋ, ಕೆಲಸ ಮಾಡೋಣ, ಕೆಲಸ ಮಾಡುವಾಗ ಹಿಂಗೇನಿಲ್ಲ ಸರ್. ಅಲ್ಲಿ ನೋಡಿ, ಅಲ್ಲಿ ಒಂದು ಚಾಪೆ ದಿಂಬು ಇಟ್ಕೊಂಡಿದ್ದೀನಿ.
ಓ,
ಹೊರಗಡೆ ಅಲ್ಲಿ ಹೆಣ್ಮಕ್ಳು ಬೆನ್ನು ಅದು ಇದು ಬರುತ್ತಲ್ಲ ಸರ್, ಕೆಲಸ ಮಾಡಿದ್ರೆ, ಮನೆ ಕೆಲಸ ಮಾಡ್ಕೊಂಡು ಈ ಕೆಲಸ ಮಾಡೋದು. ಸೊ ಬೆನ್ನು ಏನಾದರೂ ಬಂದರೆ ಅಲ್ಲೇ ಚಾಪೆ ಹಾಸ್ಕೊಂಡು ಅಲ್ಲೇ ಕುತ್ಕೊಂಡು ಕೆಲಸ ಮಾಡೋದು ಸರ್. ಇಲ್ಲೇ ಕೂತ್ಕೋಬೇಕಂತ ಏನಿಲ್ಲ.
ಚಾಪೆ ಹಾಕೊಂಡು ಕೂತ್ಕೊಂಡ್ಬಿಡು, ಚಾಪೆ ಹಾಕೊಂಡು ಲ್ಯಾಪ್ಟಾಪ್ ಇಟ್ಕೊಂಡ್ಬಿಡುತ್ತೆ.
ಹಾಂ, ಅಲ್ಲಿ ಹೊರಲ್ಲಿ ಆ ಕಡೆ ಸೈಡು ಅಲ್ಲಿ ವೈಫೈ ಕೆಳಗಡೆ ಇದೆ, ಅಲ್ಲಿ ಚೆನ್ನಾಗಿ ಇಂಟರ್ನೆಟ್ ಸಿಗುತ್ತೆ ಅಂತ ಅಲ್ಲಿ ಕೂತ್ಕೊಳ್ಳೋದು ಸರ್ ಅಷ್ಟೇ.
ಹಾಂ, Okay, nice, great. So ನೀವು ಇಲ್ಲೂ ವಿಡಿಯೋಸ್ ಮಾಡ್ತೀರಿ?
ಹಾಂ ಸರ್, ಇಲ್ಲೂ ಮಾಡ್ತೀನಿ. ಆಫೀಸಿಗೆ ಬಂದಾಗ ಇಲ್ಲ ಏನಾದರೂ ಪೇಪರ್ ಓದ್ತಾ ಇರ್ತೀನಿ ಅಂದ್ಕೊಳ್ಳಿ ಸರ್, ಅಥವಾ ಬೇರೆ ಯಾವುದೋ ಇನ್ಫಾರ್ಮೇಷನ್ ಸಿಕ್ತು ಅಂತ ಅಂದ್ಕೊಳ್ಳಿ, ತಕ್ಷಣ ಏನು ಮಾಡ್ತೀನಿ, ಇಲ್ಲ ಒಂದು ಟ್ರೈ ಇದೆಯಲ್ಲ ಇಲ್ಲಿ ಇಲ್ಲಿ ಇಡ್ತೀನಿ ಸರ್,
ಓಕೆ, ಹ್ಞೂ, ಹಾಂ ಹ್ಞೂ, ಕೊಡಿ ಇಡೋಣ, ಸೆಟಪ್ ಮಾಡೋಣ.
ಇಷ್ಟೇ ಇಲ್ಲಿ ಇಡ್ತೀನಿ, ಇಲ್ಲಿ ನಿಂತ್ಕೋತೀನಿ.
ನಾನು ನಿಮ್ಗೆ ಇವತ್ತು ಹೆಲ್ಪರು. ಹಾಂ
ಏನು ನನಗೇನು ವಿಚಾರ ಈಗ ಗೊತ್ತಾಯ್ತು ಇವತ್ತು, ತಕ್ಷಣ ಹಿಂಗೆ ತಿಳಿಸ್ತೀನಿ.
ಹಾಂ,
ಮೊಬೈಲ್ ತಗೊಂಡು ಅಲ್ಲಿ ಕೂತ್ಕೊಂಡು ಎಡಿಟ್ ಮಾಡಿಬಿಟ್ಟು ಹಾಕ್ತೀನಿ ಸರ್ ಅಷ್ಟು. ಚಿಕ್ಕದಾಗಿ ಶುರು ಮಾಡಿದಂತಹ ಬಿಸ್ನೆಸ್ಸು ಈ ಆರು ತಿಂಗಳಲ್ಲಿ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನಿಂತಿದೆ. ಬಟ್ಟೆ ಸ್ವಲ್ಪ ನಾನು ತುಂಬ ಕಾಳಜಿ ವಹಿಸ್ತೀನಿ ಸರ್. ಅಂದರೆ ಕ್ಲೀನಾಗಿರ್ಬೇಕು, ಅಂದರೆ ಅಕ್ವರ್ಡ್ ಆಗಿರಬಾರ್ದು ಅನ್ನೋ ರೀತಿಲಿ.
ನೀಟಾಗಿರ್ಬೇಕು.
ಟಿ ಶರ್ಟ್ ಏನಾದ್ರು ಸ್ವಲ್ಪ ವಿಡಿಯೋ ಜನಗೆ ಚೆನ್ನಾಗಿ ಕಾಣಲ್ಲ ಅನ್ನೋದಾದರೆ ಇಲ್ಲೆರಡು ಜಾಕೆಟ್ ಇಟ್ಟಿದ್ದೀನಿ, ಮೇಲೆ ಜಾಕೆಟ್ ಹಾಕೊಳ್ಳೋದೆ. ಇಪ್ಪತ್ತು ವಿಡಿಯೋ ಆಗಲಿ, ಟಿ ಶರ್ಟ್ ಚೆನ್ನಾಗಿಲ್ಲ ಅಂದರೆ ಆ ಜಾಕೆಟ್ ಹಾಕೋತೀನಿ, ಕವರ್ ಆಗುತ್ತೆ ಫುಲ್ ನೀಟಾಗಿ. ವಿಡಿಯೋ ಮಾಡ್ತೀನಿ, ಹಾಕ್ತೀನಿ ಸರ್ ಅಷ್ಟೇ.
ಸೊ ಡ್ರೆಸ್ ಕೋಡ್ ಹೀಗೆ ಇರಬೇಕು, ಹಾಗೆ ಇರಬೇಕು, you don't care.
ಏ ಬೆಳಗ್ಗೆ ನಾನು ವಿಡಿಯೋ ಮಾಡಿದರೆ ಇದೇ ಬಟ್ಟೆ ಸರ್, ಮಾಡಿದರೆ ಅಷ್ಟೇ.
ಇವತ್ತು ಮಾಡಿದ್ದೀರಿ, that's all.
T shirt ಚೆನ್ನಾಗಿಲ್ಲ ಅಂತಂತಂದರೆ ಮೇಲೆ ಒಂದೊಂದು ಜಾಕೆಟ್ ಎರಡು ಇಟ್ಬಿಟ್ಟಿದ್ದೀನಿ ನೋಡಿ ಸರ್ ಇಲ್ಲೇ
Jacket ಹಾಕೊಂಡು ಕವರ್ ಮಾಡಬೇಕು. ಒಂದು ಬ್ಲೂ ಕಲರ್, ಒಂದು ಗ್ರೇ ಕಲರ್,
ಅಷ್ಟೇ. ಅದು ಹಾಕೊಂಡಾಗ ಏನು ನೀವು ಆಟ ಓಡಿಸ್ತೀರಾ ಅಂತೆಲ್ಲ ಕಮೆಂಟ್ ಹಾಕಿದ್ದಾರೆ ಕೆಲವರು. ನಾ ಖುಷಿಯಾಗೇ ತಗೋತೀನಿ, ವಿಡಿಯೋ ಮಾಡಿ ಹಾಕ್ತೀನಿ. ನನಗೇನು ಕಂಟೆಂಟ್ ಕೊಡಬೇಕಷ್ಟೆ, ಒಳ್ಳೆ ಕಂಟೆಂಟ್ ಕೊಡಬೇಕಷ್ಟೆ.
That's all. So ನಿಮ್ಮ ಸೆಟಪ್ಸು ಏನೇನಿದೆ ನಿಮ್ಮಲ್ಲಿ ಎಕ್ವಿಪ್ಮೆಂಟ್ಸ್ ಕೇಳ್ಬೋದಾ?
ಎಕ್ವಿಪ್ಮೆಂಟ್ಸ್ ಏನಿಲ್ಲ ಸರ್. ನಿಮ್ಮ ಇದು ಇದೊಂದು ಫೋನ್ ಇದೆಯಲ್ಲ, ಇದೇ ಫೋನ್ ಸರ್.
ಹಾಂ
ಒಂದು ತಿಂಗಳಲ್ಲಿ ಒಂಬತ್ತುವರೆ ಲಕ್ಷ ಸಂಪಾದನೆ ಮಾಡಿದ್ದೀನಿ ಸರ್ ಈ ಫೋನಲ್ಲಿ.
ಹಾಂ
ಅದಕ್ಕೆ ಇದು ಹಂಗೆ ಇಟ್ಟಿದ್ದೀನಿ ಸರ್. ಇದು ಯೂಸ್ ಮಾಡ್ತಾಯಿದ್ದೆ, ತುಂಬ ಹ್ಯಾಂಗ್ ಆಗ್ತಾಯಿತ್ತು. ಬ್ಯಾಂಕ್ ಅಕೌಂಟೆಲ್ಲ ಇದರಲ್ಲೇ ಇತ್ತು ಆ್ಯಕ್ಚುಲಿ. ಇವಾಗ ಒಂದು ಟೂ ಮಂತ್ಸಲ್ಲಿ ತೆಗೆದ್ಬಿಟ್ಟು ಈ ಇದಕ್ಕೆ ಹಾಕ್ಕೊಂಡೆ ಸಿಮ್ನ.
ಹಾಂ ಇದ್ಯಾವ ಫೋನು? ಇದ್ಯಾವ ಫೋನು?
ಎಲ್ಲ ಸ್ಯಾಮ್ಸಂಗೆ ಸರ್, ಇರೋದೆಲ್ಲ ಸ್ಯಾಮ್ಸಂಗೆ, ಒಂಥರ ಸ್ಯಾಮ್ಸಂಗ್.
ಹಾಂ, ನೀವು ಈ ಆಪಲ್ ಗೀಪಲ್ಗೆ ಹೋಗಲಿಲ್ಲ?
ಏ ಇಲ್ಲ ಸರ್, ಅದು ಯೂಸ್ ಮಾಡೋಕ್ಕೂ ಬರಲ್ಲ ಸರ್.
ಹ್ಞೂ. ಅಲ್ಲ, ಇದ್ಯಾವುದೋ ಈ ಫೋನ್ ಎಷ್ಟು? ಈ ಫೋನ್ ಬೆಲೆ ಯಾವಾಗ?
ಇಪ್ಪತ್ತೊಂದು ಸಾವಿರ ರೂಪಾಯಿ ಸರ್. ಇದಕ್ಕಿಂತ ಮುಂಚೆ ಒಂದಿತ್ತು ಸರ್, ಒಂದು ಹದಿನೇಳು ಸಾವಿರ ರೂಪಾಯಿದು ಸ್ಯಾಮ್ಸಂಗ್ ಜೆ ಜೆ ಏನೋ ಇತ್ತು ಸರ್.
ಒಂಬತ್ತುವರೆ ಲಕ್ಷ.
ಅಷ್ಟಾಗಿ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲ. ಹೋಗ್ತಾ ಅಲ್ಲಿ ಸ್ಕೂಟರಲ್ಲಿ ಬಿದ್ದೋಯ್ತು ಸರ್, ಮಿಸ್ ಆಗಿ. ಟ್ರ್ಯಾಕ್ ಮಾಡಿದೆ, ಅಲ್ಲೇ ಪಕ್ಕದಲ್ಲೇ ಒಂದು ಅಪಾರ್ಟ್ಮೆಂಟ್, ದೊಡ್ಡ ಅಪಾರ್ಟ್ಮೆಂಟ್ ಅವ್ರು ಎತ್ಕೊಂಡಿದ್ದಾರೆ. ಬಟ್ ಯಾರ ಮನೆ ಅಂತ ಹೋಗ್ತೀರಾ?
ಎಷ್ಟೊಂದು ಫ್ಲ್ಯಾಟ್ಸ್ ಇರ್ತವೆ.
ಪರಿಚಯ ಇರೋ ಪೊಲೀಸ್ ಮೂಲಕ ಟ್ರ್ಯಾಕ್ ಮಾಡಿಸ್ದೆ. ಆದರೆ ಅಲ್ಲಿ ಯಾರ ಮನೆಗಂತ ಹೋಗೋಕ್ಕಾಗುತ್ತೆ? ವಾ ಸುಮ್ಮನೆ ಆಗ್ಬಿಟ್ಟು ಮಾಡಿಸ್ಬಿಟ್ಟೆ ಮಾಡಿಸ್ಬಿಟ್ಟು ಅವತ್ತು ನೈಟೇ ಹೋಗು, ಕೆಲಸ ಮಾಡಲೇಬೇಕು, ವಿಧಿ ಇಲ್ಲ ನನಗೆ.
ಸೊ ಬ್ಲಾಕ್ ಮಾಡಿಸ್ಬಿಟ್ರಿ
ಬೆಳಗ್ಗೆ ಎದ್ರೆ ಇನ್ನು ದುಡಿಲೇಬೇಕಲ್ಲ.
ಕಂಟೆಂಟ್.
ಆಗ ಮಾಲ್ ಆಫ್ ಮೈಸೂರಿಗೆ ಹೋಗ್ಬಿಟ್ಟು ರಿಲಯನ್ಸ್ ಏನೋ ಇದೆ ಸರ್, ಅಲ್ಲೇ ಹೋಗ್ಬಿಟ್ಟು ತೊಗೊಂಡಿದ್ದು ಸರ್. ಇದು
ಓಕೆ, ಒಂದು ಮಂತಲ್ಲಿ ಒಂಬತ್ತುವರೆ ಲಕ್ಷ ದುಡ್ಡು.
ಇದರಲ್ಲಿ ಮಾಡಿದ್ದೀನಿ ಸರ್ ಒಂದು ತಿಂಗಳಲ್ಲಿ ಈ ಮನೆ ಕಟ್ಟುವಾಗ.
Not from YouTube,
ಇಲ್ಲ ಇಲ್ಲ ಸರ್, ಯೂಟ್ಯೂಬಲ್ಲಿ ಈ ಮನೆಗೆ ಯಾವುದೇ ರೀತಿಯಾದಂಥ ಯೂಟ್ಯೂಬ್ ದುಡ್ಡು ಹಾಕಿಲ್ಲ ಸರ್.
from website.
ಈಗ ಎಚ್ ಡಿ ಕೋಟೆಲ್ಲ ಆಗಿದೆಯಲ್ಲ, ಅದಕ್ಕೆ ಹಾಕಿದ್ದೀನಿ ಅದಕ್ಕೆ ಹಾಕಿದ್ದೀನಿ.
ಹ್ಞೂ ಹ್ಞೂ
ಈ ಮನೆಗೆ ಯಾವುದೇ ರೀತಿ ಹಾಕಿಲ್ಲ ಸರ್.
ವಾವ್, ಬರೀ ರೈಟಿಂಗ್ ಕಂಟೆಂಟಲ್ಲಿ
ಹಾಂ ಸರ್, ಅದೇ ನನ್ನ ಅದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ ಸರ್. ನಾ ಏನು ಬರೆದ್ರೂ ವೈರಲ್ ಆಗ್ತಾಯಿತ್ತು ಸರ್. ಏನಂದರೆ ಏನು ಬರೆದ್ರೂ ವೈರಲ್ ಆಗ್ತಿತ್ತು ಸರ್.
ಒಂದು ಹೇಳಿ ಹೆಸರು
ತುಂಬ ವೈರಲ್ ಆದ್ರೂ ಒಂದು ಸ್ವಲ್ಪ ಭಯ ಆಗೋದು ಸರ್, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ. ಬರೆಯೋದೇನೋ ಬರೆದು ಬಿಡ್ತೀನಿ, ತುಂಬ ವೈರಲ್ ಆದಾಗ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು, ಏನಾದ್ರು ಪ್ರಾಬ್ಲಮ್ ಆದರೆ.
ಹ್ಞೂ
ಆ ಥರ ಆಗಿದ್ದು ಇದೆ ಕೆಲವೊಂದೆಲ್ಲ. ಚಿರು ಅವ್ರು ತೀರ್ಕೊಂಡ್ರಲ್ಲ ಸರ್, ಆ ಟೈಮಲ್ಲಿ ಪಾಪ ಅವ್ರು ತೀರ್ಕೊಂಡಾಗ ಅವ್ರ ಮನೆಗೆ ಸೆಲೆಬ್ರಿಟಿ ಕೆಲವ್ರು ಹೋಗಿ ಫೋಟೋ, ಯಾರು ಅಂತ ಹೇಳೋದು ಬೇಡ ಹೆಸರು, ಹೋಗಿ ಫೋಟೋ ಅವ್ರನ್ನ ನಿಲ್ಲಿಸ್ಬಿಟ್ಟು ಫೋಟೋ ತೊಗೊಂಡ್ರು ಸರ್.
ಹ್ಞೂ ಚಿರಂಜೀವಿ ಸರ್ಜಾ.
ಮೇಘನಾ ರಾಜ್ ಅವರೆಲ್ಲ ದುಃಖಕ್ಕೆ ಸಾಂತ್ವನ ಹೇಳೋಕೆ ಹೋಗಿದ್ದು, ಅವ್ರನ್ನ ನಿಲ್ಲಿಸ್ಬಿಟ್ಟು ಫೋಟೋ ತೊಗೊಂಡು ಅದನ್ನು ಸೋಷಿಯಲ್ ಮೀಡಿಯಾಗೆ ಹಾಕಿದ್ರು. ತುಂಬ ಬೇಜಾರಾಯಿತು ಸರ್ ನನಗೆ, ತುಂಬ ಬೇಜಾರಾಯಿತು. ಆಗ ಬರದೆ ನಾನು, ಸಾವಿನ ಮನೆಗೆ ಹೋಗಿ ಸೆಲ್ಫಿ ಕೇಳಬೇಡ್ರಯ್ಯ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟು ಹೆಡ್ಲೈನ್ ಹಾಕ್ಬಿಟ್ಟು ಬರೆದಿದ್ದೆ ಸರ್. ಹೆಂಗೆ ಓಡಿತಂದರೆ ಸರ್, ಅದು ಲೈಕ್ಸೇ ಮೂವತ್ತು ಲಕ್ಷ ಲೈಕ್ಸ್ ಏನೋ ಬಂದಿತ್ತು ಸರ್.
ಹ್ಞೂ
ಲೈಕ್ಸೇ ಆರ್ಟಿಕಲ್ ಯಾವ ಮಟ್ಟಕ್ಕೆ ಹೋಗಿತ್ತು ಲೆಕ್ಕ ಹಾಕ್ಬಿಡಿ, ನೋಡಿರೋರು ಬೇರೆ.
ಹ್ಞೂ ಹ್ಞೂ
ಆ ಥರ ಫುಲ್ ವೈರಲ್ ಆಗೋಯ್ತು ಸರ್. ಆಮೇಲೆ ಆ ಯಾರಿದ್ರು ಸೆಲೆಬ್ರಿಟಿ ನನಗೆ ಫೋನ್ ಮಾಡಿ ನಂಬರೆಲ್ಲ ತೊಗೊಂಡು ದಯವಿಟ್ಟು ಆರ್ಟಿಕಲ್ ಡಿಲೀಟ್ ಮಾಡಿ ಅಂತೇಳಿ ಡಿಲೀಟ್ ಮಾಡಿದೆ. ಹಂಗೂ ಫಸ್ಟ್ ಡೇ ಡಿಲೀಟ್ ಮಾಡಿರಲಿಲ್ಲ ಸರ್.
ಹ್ಞೂ
ಆಮೇಲೆ ಸುಮ್ಮನೆ ಯಾಕೆ ಅವ್ರಿಗೂ ಗೊತ್ತಾಗಿದೆ ತಪ್ಪು ಅಂತ ಅಂದ್ಬಿಟ್ಟು ನನಗೆ ಅದಾಗಬಾರ್ದಿತ್ತು ಅಂತಲೇ ಮನಸ್ಸಲ್ಲಿ ಇದ್ದಿದ್ದು. ಸೊ ಒಂದಿನ ಬಿಟ್ಟು ಡಿಲೀಟ್ ಮಾಡಿದೆ ಸರ್. ಸಿಕ್ಕಾಪಟ್ಟೆ ಪೋಸ್ಟ್ ಆಫೀಸ್ನಲ್ಲಿ ಫೇಮಸ್ ಆದಂತಹ ಒಂದು ಸ್ಕೀಮನ್ನು ಮತ್ತೆ ಓಪನ್ ಮಾಡಿದರೆ ಐದು ದಿನಗಳ ಕಾಲ ಅವಕಾಶ ಇದೆ ಅಷ್ಟೇ.
ನಾನು ಅರ್ಥ ಮಾಡ್ಕೊಂಡಿದ್ದು ಏನಂದ್ರೆ ರಮ್ಯ ಅವರೇ, ಈಗ ನಾವು ವೀಡಿಯೋ ಮಾಡ್ತೀವಿ, ನಾವು video maker makers for YouTube and social media.
ಹಾಂ sir, ಹಾಂ ಸರ್, ಹಾಂ ಸರ್,
So ನಮ್ಮದು ವೈರಲ್ ಆಗ್ತವೆ. ಈಗ ಯಾವುದೋ ಒಂದು ಇಂಟರ್ವ್ಯೂ ಅಥವಾ ಯಾವುದೋ ಒಂದು ಒಳ್ಳೆ ಮಾತು ಈಗ ವೈರಲ್ ಆಗುತ್ತೆ. ಅದಕ್ಕೆ ಮೊದಲೇ ನಿಮ್ಮ ರೈಟಿಂಗ್ ಕಂಟೆಂಟೇ ವೈರಲ್ ಆಗುತ್ತೆ.
ತುಂಬ ವೈರಲ್ ಆಗ್ತಿತ್ತು ಸರ್.
ಹಾಂ,
ನಂದು ವೆಬ್ಸೈಟ್ಗಳೇ ಸರ್, ನಂದು ವೈರಲ್ ಆಗಿದ್ದು ನೋಡಿನೇ ಕಾಂಪಿಟೇಟರ್ಸು ವೈರಸ್ ಬಿಡೋದು, ಆ ರೀತಿ ನಂದು ಬೇಕಾದಷ್ಟು ವೆಬ್ಸೈಟೇ ಚೇಂಜ್ ಮಾಡಿದ್ದೀನಿ ಸರ್. ಅಧಿಕಾರದ ದುಡ್ಡು ಹಾಕಿದ್ದೀನಿ ನಾನು.
ಈ ಹ್ಯಾಕ್ಗಳು ಮಾಡೋದು ಅದನ್ನು.
ಹ್ಯಾಕ್ದು ನಮ್ದು ಆಗ್ತಿರ್ಲಿಲ್ಲ, ಹ್ಯಾಕ್ ಆಗ್ತಿರ್ಲಿಲ್ಲ. ಯಾಕಂದರೆ ನಾವು ಯಾವುದೂ ಕಮೆಂಟ್ಗೆ ರೆಸ್ಪಾಂಡ್ ಮಾಡೋದು ಆ ಥರ ಮಾಡ್ತಿರ್ಲಿಲ್ಲ ಸರ್.
ಹ್ಞೂ
ವೈರಸ್ ಬಿಟ್ಬಿಡ್ತಾ ಇದ್ರಲ್ಲ ಸರ್, ಅದರಿಂದ ಫುಲ್ ಎಲ್ಲ ವೆಬ್ಸೈಟಲ್ಲಿರೋ ಕಂಟೆಂಟ್ ಎಲ್ಲ ಹೋಗ್ಬಿಡೋದು, ಈ ರೀತಿ ಎಲ್ಲ ಆಗ್ತಿತ್ತು.
ಹ್ಞೂ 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 ಈ ದುಷ್ಕರ್ಮಿಗಳು ಏಳಿಗೆ ಸಹಿಸೋಕ್ಕಾಗದೇ ಇರೋರು.
ಆಗಲ್ಲ ಸರ್, ಆ ಥರ ಆಗ್ತಿತ್ತು.
ಓ ಅವರು. ಹ್ಞೂ
ಅದಕ್ಕೆ ನಾನು ಸುಮಾರು ವೆಬ್ಸೈಟ್ಗಳೇ ಚೇಂಜ್ ಮಾಡಿಬಿಟ್ಟಿದ್ದೀನಿ. ಈಗ ಯಾವ ವೆಬ್ಸೈಟ್ ಇದೆ ಅಂತ ಅದಕ್ಕೆ ನಾನು ಯಾರಿಗೂ ಹೇಳೋದೇ ಇಲ್ಲ ಸರ್.
ಹ್ಞೂ ಹ್ಞೂ
ನಮ್ಮದು ವೆಬ್ಸೈಟ್ ಯಾವುದು ಅಂತ ಹೇಳೋದೇ ಇಲ್ಲ ನಾನು,
ಸೊ ಬರೀ ರೈಟಿಂಗ್ ಕಂಟೆಂಟ್ ಮೇಲೆ ಕಣ್ಣಿದೆ.
ಅಷ್ಟೇ.
ಸೊ ಆ ಥರ ಆರ್ಟಿಕಲ್ ಬರೋದು ಒನ್ ಮಂತಲ್ಲಿ ನೈನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ದುಡಿದಿರ
ಹಾಂ, ಒಂದು ತಿಂಗಳಲ್ಲಿ ಅಷ್ಟು ಮಾಡಿದ್ದೀನಿ ಸರ್.
ಆನ್ ರೈಟಿಂಗ್.
ಒಂದು ಹಾಂ ಸರ್, ಹಾಂ ಸರ್, ಡೇ ಆ್ಯಂಡ್ ನೈಟ್ ಬರೀವೆ ಸರ್.
ನಿಮ್ಮ ಬರವಣಿಗೆ ನಮ್ಗೆ ನಮಗೆ
ಈಗ ಮನೆ ಕಟ್ತಾ ಇದ್ನಲ್ಲ ಸರ್, ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ನೆಕ್ಸ್ಟ್ ಮಂತ್ ಬೇಕು ಅಮೌಂಟು, ನನ್ನ ಹತ್ರ ಏನಿಲ್ಲ. ಅದೇ ಬ್ಯಾಂಕ್ ಬ್ಯಾಲೆನ್ಸಿಂದ ಶುರು ಮಾಡಿದ್ದಲ್ಲ. ಆ ತಿಂಗಳು ದುಡಿಬೇಕು, ತಂದಿಲ್ಲ ಹಾಕ್ಬೇಕು, ಹನ್ನೊಂದು ತಿಂಗಳಲ್ಲಿ ಮುಗಿಸ್ಬೇಕು ಮನೆ.
ಟಾರ್ಗೆಟು.
ಟಾರ್ಗೆಟ್ ಅಂತೇನಿಲ್ಲ, ಬೇಗ ಮುಗಿಸ್ಬೇಕನ್ನೋದಿತ್ತು. So ಹಾಂ, ಆಗ ಬಾಡಿಗೆ ಮನೇಲಿ ಇದ್ದೆ ನಾನು, ಇಲ್ಲೇ ಒಂದು ಚಿಕ್ಕ ಬಾಡಿಗೆ ಮನೇಲಿ ಅಲ್ಲೇ.
You started earning. ಸೊ ಈ ಏಯ್ಟಿ ಲ್ಯಾಕ್ಸ್ ಪ್ಲಸ್ ಏನು ನಿಮ್ಮ ಮನೆಗೆ ಖರ್ಚು ಮಾಡಿದರೆ ನಿಮ್ಮ ಬರವಣಿಗೆ
ಹಾಂ ಸರ್, ಹಾಂ ಸರ್, ಎಲ್ಲ ಕೂಡ eighty three lakhs plus site ಹದಿನಾಲ್ಕು ಲಕ್ಷ ಅಷ್ಟೇ ಸರ್.
ಎಷ್ಟು ಸೈಟ್ ಇದು? ಒಂದು ಕೋಟಿ
ಹಾಂ, ಪ್ಲಸ್ ಇವಾಗ ಕೋಟೆ ಮನೆಗೂ ಸ್ವಲ್ಪ ಅದೇ ದುಡ್ಡು ಹಾಕಿದ್ದೀನಿ, ಬಟ್ ಯೂಟ್ಯೂಬ್ದು ಅಲ್ಲಿಗೆ ಹಾಕಿದ್ದೀನಿ ಸರ್.
ಅಲ್ಲ, ಇದನ್ನೇ ತೊಗೊಂಡ್ರೆ ಒಂದು ಕೋಟಿ ರೂಪಾಯಿ ಬರೀ ಅಕ್ಷರ
ಒಂದು ಕೋಟಿ ಅಷ್ಟೇ ಅಲ್ಲ ಸರ್, ನಮ್ಮ ಮನೆ ಕೆಲವೊಂದು ಪ್ರಾಬ್ಲಮ್ಸ್ ಇತ್ತು, ಒಂದು ಟ್ವೆಂಟಿ ಲ್ಯಾಕ್ಸ್ ಸಾಲಗಳು ತೀರಿಸೋದಿತ್ತು, ಅದನ್ನು ತೀರಿಸಿದ್ದೀನಿ ಸರ್.
ಅಕ್ಷರ ನಮ್ಮ ಬದುಕ್ಬೋದಲ್ಲ ಅಂತ.
ಖಂಡಿತ ಬದುಕ್ಬೋದು.
ಅದು ಕನ್ನಡ
ಕನ್ನಡ ಸರ್, ಕನ್ನಡನೇ. ಕನ್ನಡ ಬಿಟ್ಟು ನನಗೆ ಬೇರೆ ಬರೆಯೋದಕ್ಕೂ ಬರಲ್ಲ ಸರ್.
ಅಲ್ಲಮ್ಮ, ಕನ್ನಡ ನಮ್ಮದು ಅನ್ನ ಇಲ್ಲ ಕಲ್ ಅಂತ ಎಲ್ಲ ಇಂಗ್ಲೀಷ್ ಕಲಿ ಒದ್ದಾಡ್ತಾರಲ್ಲಮ್ಮ ಎಲ್ಲ.
ಏ ಸರ್, ಕನ್ನಡ ಅದೊಂಥರ, ಅದು ಶ್ರೀಮಂತ ಭಾಷೆ, ಅದು ನಮ್ದವ್ರನ್ನೂ ಕೂಡ ಶ್ರೀಮಂತರನ್ನಾಗೆ ಮಾಡಿಸುತ್ತೆ ಸರ್. ನಾನೇ ಉದಾಹರಣೆ ಸರ್, ಬರ್ದೇನೆ ನಾನು ಇದು ಮಾಡಿರೋದು ಸರ್.
ಸೂಪರ್.
ಅದು ಸರ್, ನಾನು ಕೆಟ್ಟದ್ದೇನೂ ಬರದೇ ಇಲ್ಲ ಸರ್. ಅದೊಂದು ನನಗೆ ಹೆಮ್ಮೆ, ಆತ್ಮತೃಪ್ತಿ. ನಾನು ಮಲ್ಕೊಂಡ್ರೆ ನೆಮ್ಮದಿಯಾಗಿ ನಿದ್ರೆ ಬರುತ್ತೆ ನನಗೆ.
ಗಾಸಿಪ್ ಬರೆದು ಬಿಡೋದು.
ಏನು ಯಾ
ಆ ಥರದ್ದು ಕೆಟ್ಟದ್ದು ಬಂದರೆ ನೆಮ್ಮದಿ ಈಗ ನಿದ್ರೆ ಮಾಡೋಕ್ಕಾಗಲ್ಲ ಸರ್. ಏನೋ ಬರೆದ್ಬಿಟ್ಟಿದ್ದೀವಿ, ತಪ್ಪು ಮಾಡಿದ್ದೀವಿ ಅಂತ ಅನಿಸ್ತಾ ಇರುತ್ತೆ. ಎಲ್ಲ ಒಳ್ಳೇದೇ ಬರುತ್ತೆ.
ಹ್ಞೂ
ಮತ್ತು ಆರ್ಟಿಕಲ್ಸ್ ಕೆಲವೊಂದು ಏನು ಮಾಡ್ತಾಯಿದ್ದೆ ಅಂದರೆ ಒಳ್ಳೆ ಸ್ಟೋರಿಗಳು ಬರಿತಾ ಇದ್ದೆ, ಈ ಗಂಡ ಹೆಂಡತಿ ನಡುವಿನ ಒಂದು ಒಳ್ಳೆ ಪ್ರೀತಿ ಡೆವಲಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ.
ಹ್ಞೂ
ಅದನ್ನು ನೋಡಿ ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದಿದೆ, ನಿಮ್ಮ ಆರ್ಟಿಕಲ್ ನೋಡಿ ನನ್ನ ನನ್ನ ಹೆಂಡತಿ ರಿಲೇಷನ್ಶಿಪ್ ಚೆನ್ನಾಗಾಯಿತು ಅಂತ.
ಹ್ಞೂ
ಅದೆಲ್ಲ ಫೇಸ್ಬುಕ್ಕಲ್ಲಿ ಕೆಲವೊಂದು ಶೇರ್ ಮಾಡ್ಕೊಂಡಿದ್ದೀನಿ ಸರ್. ಪಾಪ ಅವ್ರ ಪ್ರೈವೇಸಿ ಹಾಳಾಗಬಾರ್ದು ಅಂತ ಶೇರ್ ಮಾಡ್ಕೊಂಡಿಲ್ಲ. ನನಗೆ ಮೆಸೇಜ್ ಮಾಡಿದ್ದೆಲ್ಲ ಇದೆ ಸರ್.
ಗ್ರೇಟ್.
ಮುಂಬೈಯಿಂದೆಲ್ಲ ಮೆಸೇಜ್ ಮಾಡಿದ್ದಿದೆ. ಹಾಗೆಲ್ಲ ಖುಷಿ ಆಗೋದು ಸರ್.
ಈ ಹಣ ಬಂದಿದ್ದಕ್ಕಿಂತ ಖುಷಿ ಆಗೋದು ಆಡಿಯನ್ಸ್ ರೆಸ್ಪಾನ್ಸ್ ಓದು.
ಇಲ್ಲ ಸರ್, ಹಣ ಬಂದ್ರೂ ಖುಷಿ ಆಗುತ್ತೆ ಸರ್. ನಾವು ಕಷ್ಟದಿಂದ ಬಂತೀವಲ್ಲ ಸರ್, ಹಣ ನೋಡಿದ್ರೆ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರಂತೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಸರ್. ಗೌರವ ಇರುತ್ತೆ ಸರ್.
ಹ್ಞೂ
ದುಡ್ಡು ಮಾಡಬೇಕು ಸರ್, ಬಟ್ ಒಳ್ಳೆ ರೀತಿಲಿ ಮಾಡಬೇಕು. ಆಗ ಒಂದು ಗೌರವ. ದುಡ್ಡು ಮಾಡಿದ್ರೆ ಮುಂದೆ ಹೊಗಳುತ್ತಾರೆ, ಹಿಂದೆ ಬೈತಾರೆ, ಬಟ್ ಗೌರವ ಒಳ್ಳೆ ರೀತಿಲಿ ಮಾಡ್ತೀವಲ್ಲ, ಆಗ ಅವ್ರು ಕೊಡೋ ಗೌರವನೇ ಬೇರೆ ಸರ್. ಈಗ ನಾನು ಇಲ್ಲಿ ಹೋದರೆ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರು ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ನಮಸ್ಕಾರ ಮಾಡ್ತಾರೆ ಸರ್. ನಂಗೆ ಅದು ಏನೋ ಖುಷಿ. ಅಂಗಡಿಗಳವರಾಗಿರ್ಬೋದು, ಆ ಅಂಗಡಿಗೆ ಹೋದರೆ ನಮಸ್ಕಾರ ಮೇಡಮ್ ಅಂತನಾದರೂ ಮಾಡ್ತಾರೆ. ಮೆಡಿಕಲ್ ಸ್ಟೋರ್ ಆಗಿರ್ಬೋದು, ಹೋದಾಗ ಅದು ನಾಟಕೀಯ ಅಲ್ಲ ಸರ್, ಅದು ಸುಮ್ಮನೆ ಮಾಡಲ್ಲ,
ಹ್ಞೂ ಸುಮ್ಮನೆ ಬಂದಿದ್ದೀರಿ ಅಂತ ಮುಖಸ್ತುತಿ ಇಲ್ಲ.
ಹಾಂ, ಒಂಥರ ಗೌರವಯುತವಾಗಿ ಮಾಡ್ತಾರಲ್ಲ, ನಾನು ಅಷ್ಟೇ ರೆಸ್ಪಾಂಡ್ ಮಾಡ್ತೀನಿ. ಆಗ ಒಂಥರ ಖುಷಿ ಆಗುತ್ತೆ ಸರ್. ಪಿ ಯು ಸಿ ಮಾಡಿರೋರಿಗೆ ಹಾಗೆ ಡಿಪ್ಲೊಮಾ ಮಾಡಿರೋರಿಗೆ ನಮ್ಮ Bengaluru B M T C ಏನಿದೆ, ಆ ಬಿ ಎಮ್ ಟಿ ಸಿಯಲ್ಲಿ ಕಂಡಕ್ಟರ್ ಪೋಸ್ಟ್ಗಳಿಗೆ ಕಾಲನ್ನ ಮಾಡಿದ್ದಾರೆ.
ಯಾರ ಬಗ್ಗೆನೋ ಗಾಸಿಪ್ ಬರೆದ್ಬಿಡೋದು. ಈಗ ಮೊದಲು ಹಳೆ ಪತ್ರಕರ್ತರು ಕೆಲವರು ಯಾರೋ ಮಾಡೋರಲ್ಲ, ಏನೋ ಡಾಕ್ಯುಮೆಂಟ್ ಇಟ್ಕೊಂಡು ಬರೆದ್ಬಿಟ್ಟು ಕಾಸು ಕೇಳೋದು ಅಂಥವೆಲ್ಲ ಇಲ್ಲ
ಮಾಡಿಲ್ಲ ಸರ್, ಇಲ್ಲ ಸರ್, ಇಲ್ಲ. ನನ್ನ ಏನಂದರೆ ನ್ಯೂಸ್ ಕ್ರಿಯೇಟ್ ಮಾಡ್ತಾ ಇದ್ದೆ ಸರ್, ಅಂದರೆ ಒಳ್ಳೆ ರೀತಿಯಾಗಿ ಕ್ರಿಯೇಟ್ ಮಾಡ್ತಾ ಇದ್ದೆ. ಈಗ ನೋಡಿ, ಅದೊಂದು ಫೋಟೋ ನೋಡಿದೆ ಅನ್ನಿಸ್ತು ಬರಿಬೇಕಂತ.
ಅನ್ನಿಸ್ತು. ಸಾವಿನ ಮನೇಲಿ ನಿಂತ್ಕೊಂಡು ಸೆಲ್ಫಿ ತೆಗೆಸಿ ಅದನ್ನು
ಸಾವಿನ ಮನೆಯಲ್ಲಿ ಸೆಲ್ಫಿ ಕೇಳಬೇಡ್ರಯ್ಯ ಅಂದ್ಬಿಟ್ಟು ಬರೆದೆ ನಾನು. ಆ ಥರ ಕ್ರಿಯೇಟ್ ಮಾಡ್ತೀನಿ. ಒಂದು ಫೋಟೋ ನೋಡಿದ್ರು ಅದೊಂದು ಏನೋ ಬರಿಬೇಕು ಅನ್ಸಿದ್ರೆ ನಮ್ಮ ಅಭಿಪ್ರಾಯನ ಒಳ್ಳೆ ರೀತಿಯಲ್ಲಿ, ಕೆಟ್ಟ ರೀತಿಯಲ್ಲಿ ಏನೂ ಇಲ್ಲ, ಒಳ್ಳೆ ರೀತಿಯಲ್ಲಿ ಹಂಚ್ಕೋಬೇಕು ಅಂತಂದ್ರೆ ಹಂಚ್ಕೊಳ್ಳೋ ಸರ್. ಹೆವಿ ವೈರಲ್ ಆಗ್ಬಿಡ್ತಾಯಿತ್ತು ಸರ್. ಈಗಲೂ ಅಷ್ಟೇ ಸರ್, ಏನಾದರೂ ಆರ್ಟಿಕಲ್ಸ್ ಯಾವುದೂ ಇಲ್ಲ ಸರ್, ಎಲ್ಲವೂ ಕೂಡ ವೆಬ್ಸೈಟ್ಗಳು ಚೇಂಜ್.
ನೋಡ್ಬೋದಾ ಒಂದು? ಅಲ್ಲ, ನಿಮ್ಮ ರೈಟಲ್ಲಿ ರೈಟಿಂಗಲ್ಲಿ ರೈಟಿಂಗ್ ಈಗಿರೋಂಥದ್ದು ಫೇಸ್ಬುಕ್ ಯಾವ್ದು?
ರೈಟಿಂಗ್ ಫೇಸ್ಬುಕ್ಕಲ್ಲಿ ಹುಡುಕ್ ಈಗಿಲ್ಲ ಸರ್. ಈಗ ಏನೇ ಹಾಕಿದ್ರು ವೈರಲ್ ಆಗುತ್ತೆ. ಈಗ ಜಸ್ಟ್ ನಾನು ಯಾವ್ದಾರು ಒಂದು ಇದು ತೋರಿಸ್ತೀನಿ ರೀ.
ಸೊ ನೀವು ಯೂಟ್ಯೂಬಿಗೆ ಬರೋಕ್ಕೆ ಮೊದಲೇ ನೀವು ಫೇಮಸ್ ಪರ್ಸ್ನಾಲಿಟಿ,
ಅಂದರೆ ಬರವಣಿಗೆ ಇರೋದ್ರಿಂದ ಫೇಮಸ್ ಆಗಕ್ಕೆ ಸಾಧ್ಯ ಇಲ್ಲ ಸರ್. ನನಗೂ ಅದೇ ಬೇಕಾಗಿತ್ತು. ಕೆಲವೊಂದಕ್ಕೆ ಮಾತ್ರ Ramya Jagat Mysuru ಅಂತಲೇ ಹೆಸರಾಕಿ ಬರೀತಾ ಇದ್ದೆ ಕೆಲವೊಂದು ಆರ್ಟಿಕಲ್ಸ್.
ಹೆಸರು ಬರೋದು.
ಅದೇ ಈಗ ಹೇಳದ್ನಲ್ಲ, ಈ ಬಾಂಧವ್ಯ ರಿಲೇಷನ್ಶಿಪ್ ಚೆನ್ನಾಗಾಗುವಂಥದ್ದಕ್ಕೆಲ್ಲ ಹೆಸರಾಗಿ ಬರೀತಾ ಇದ್ದೆ. ಮಿಕ್ಕಿ ಸಿನಿಮಾ ಕಂಟೆಂಟ್ ಅದಕ್ಕೆಲ್ಲ ಹೆಸರಾಗ್ತಾ ಇರಲಿಲ್ಲ ಸರ್. ಹಂಗೆ ಬರೀತಾ ಇದ್ದೆ.
ಓಕೆ ಓಕೆ
ಯಾಕೆ ಬೇಕು ಸುಮ್ಮನೆ ಬೇರೆ ಥರ ಕಮೆಂಟ್ ಬಂದರೆ ಮನ್ಸಿಗೆ ಹಿಂಸೆ ಸರ್ ನೋಡಿದ್ರೆ.
ಟಾರ್ಗೆಟ್ ಮಾಡ್ತಾರೆ.
ಹಾಂ, ಆ ಥರ ಅದೇ ಹೇಳಿದ್ನಲ್ಲ, ಸುಮಾರು ಒಂದು ಮೂರ್ನಾಲ್ಕು ವೆಬ್ಸೈಟ್ ಚೇಂಜ್ ಮಾಡಿದೆ ಸರ್. ಕೆಲವರು ವೆಬ್ ವೆಬ್ಸೈಟ್ ಮಾಡಿಕೊಟ್ಟವ್ರೆ, ಅವ್ರ ವೆಬ್ಸೈಟಲ್ಲಿ ಜಾಸ್ತಿ ರೆವೆನ್ಯೂ ಬರಲ್ಲ ಅಂತ ನಮ್ಮ ವೆಬ್ಸೈಟ್ನೇ ಹಾಳು ಮಾಡ್ಬಿಟ್ಟಿದ್ದು ಇದೆ.
ಅಯ್ಯೋ,
ಮಾಡಿಕೊಟ್ಟವ್ರೇನೆ, ಮಾಡಿಕೊಟ್ಟಿದಾರಲ್ಲ ಅವ್ರದ್ದು ಇತ್ತು, ನಾವು ಮಾಡಿಸ್ಕೊಂಡ್ವಿ, ಇವ್ರದ್ದು ಜಾಸ್ತಿ ರೆವೆನ್ಯೂ ಬರುತ್ತಲ್ಲ ಅಂತ ಅಂದ್ಬಿಟ್ಟು ವೆಬ್ಸೈಟಲ್ಲಿ ಮಾಡಿದ್ದು ಇದೆ.
Okay.
H S R P number plate ಕಡ್ಡಾಯ ಮಾಡಿದ್ದಾರೆ, ಅದು ಸರ್ಕಾರದಿಂದ ಆದೇಶ ಇದೆ. ಹೇಳ್ತೀನಿ ಮುಂದೆ ಎಚ್ ಎಸ್ ಆರ್ ಪಿ ಅಂದರೆ ಏನು. ಹಾಂ, ಸಿಲ್ವರ್ ಬಟನ್ ಆ ಒಂದು ಮಂತ್ಗೆ ಬಂದ್ಬಿಡ್ತು ಸರ್ ಅದು.
ಯಾವಾಗ ಬಂತು ಸಿಲ್ವರ್ ಬಟನ್?
ಓ, ನಾವು ಆರು ವರ್ಷ ತಗೊಂಡಿದ್ವಿ.
ಹಾಂ,
ಇಲ್ಲ, ಅದು ಅದೇ ಲಾಸ್ಟ್ ಮಾರ್ಚಲ್ಲಿ ಇದು ಮಾಡಿದ್ನಲ್ಲ, ಅಂದರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕೇ ಓಪನ್ ಮಾಡಿದ್ದೆ. ಅದೇ ಹೋಮ್ ಟೂರ್ ಏನೋ ಒಂದು ಹಾಕಿದ್ದೆ ಅನಿಸುತ್ತೆ, ನೆನಪಿಲ್ಲ ಸರ್ ಸರಿಯಾಗಿ. ಬಟ್ ಇದು ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ನಲ್ಲ, ಶುರು ಮಾಡಿದ್ದು ಒಂದು ತಿಂಗಳಿಗೆ ಅದು ಬಂತು.
ಬಂತದು. ಗುಡ್. ಈಗ three point five.
Three point five
Nice. So ಬೇರೆ ಎಕ್ವಿಪ್ಮೆಂಟ್ ತೊಗೊಂಡಿದ್ದೀರಿ ಆಮೇಲೆ?
ಹಾಂ ಸರ್ ಇದೆ. ಅದೇನಂದರೆ ಕೆಲವೊಂದು ಬರ್ದಿದ್ದಷ್ಟೇ ಅಲ್ಲ ಸರ್, ನಾವು ಅದನ್ನು ಶೇರ್ ಫೇಸ್ಬುಕ್ಕಲ್ಲಿ ಶೇರ್ ಮಾಡಬೇಕಿತ್ತು ಶುರುನಲ್ಲಿ. ಆಗೆಲ್ಲ ತುಂಬ ಇರಲಿಲ್ಲ ಸರ್, ಈ ಆಮೇಲೆ ಆಮೇಲೆ ತುಂಬ ಜನ ಬಂದರು, ಆಗೆಲ್ಲ ಕೆಲವರೇ ಇದ್ದಿದ್ದು. ಮತ್ತು ನಾವು ಫೇಸ್ಬುಕ್ ಗ್ರೂಪ್ಸ್ ಅಂತೆಲ್ಲ ಇರುತ್ತೆ, ಆ ಥರ ಸ್ವಂತದ್ದೇ ಒಂದಷ್ಟು ಗ್ರೂಪ್ಸ್ಗಳಿದೆ ನಂದು, ಸ್ವಂತದ್ದೇ ಒಂದು ನಲವತ್ತು ಪೇಜ್ಗಳಿದೆ ಫೇಸ್ಬುಕ್ಕಲ್ಲಿ, ಅದೆಲ್ಲ ಶೇರ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಜೊತೆಗೆ ಒಂದು ತಿಂಗಳಿಗೆ ಸರ್, ಅದೇ ಹೇಳಿದ್ನಲ್ಲ ರೆವೆನ್ಯೂ ಆ ಮಟ್ಟಕ್ಕೆ ಬರ್ತಿತ್ತಲ್ಲ, ಆಗ ಒಂದು ತಿಂಗಳಿಗೆ ಒಂದು ಲಕ್ಷದ ನಲವತ್ತರಿಂದ ಅರವತ್ತು ಸಾವಿರ ರೂಪಾಯಿ ರೆಂಟೇ ಕಟ್ತಾ ಇದ್ದೆ ಫೇಸ್ಬುಕ್ಕಲ್ಲಿರೋ ಪೇಜಸ್ಗಳಿಗೆ.
ಓ, ರೆಂಟ್ ಕಟ್ಟಬೇಕಾ?
ಅಲ್ಲಿರೋ ಪೇಜಸ್ಸಲ್ಲಿ ನಮ್ಮ ಆರ್ಟಿಕಲ್ ಶೇರ್ ಮಾಡಿಸ್ಬೇಕಲ್ಲ, ಆರ್ಟಿ ನಮ್ಗೆ ರೆವೆನ್ಯೂ ಬರ್ತಿತ್ತಲ್ಲ ಸರ್, ಅವ್ರಿಗೆ ಬಾಡಿಗೆ ಕೊಟ್ಟು ನಾವು ಹಾಕ್ತದೆ.
ಸೊ ಒಂದಷ್ಟು
ಈಗ ಸಿನಿಮಾದೆಲ್ಲ ಪೋಸ್ಟ್ ಹಾಕೋಕ್ಕೆ ದುಡ್ಡು ಕೊಡಲ್ವ ಸರ್ ನಾವು ಪೇಜಸ್ಗೆ, ಆ ಥರ ಆರ್ಟಿಕಲ್ಸ್ನ ಶೇರ್ ಮಾಡಲಿಕ್ಕೋಸ್ಕರ, ಒಳ್ಳೆ ಆರ್ಟಿಕಲ್ಸ್ ಶೇರ್ ಮಾಡಲಿಕ್ಕೋಸ್ಕರ ಅವ್ರಿಗೂ ಒಂದು ರೆವೆನ್ಯೂ ಬರಲಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಬರೀ ರೆಂಟೇ ಕಟ್ತಾ ಇದ್ದೆ ಒಂದು ಟೈಮಲ್ಲಿ.
ಯಾ ಯಾ ಪೇಯ್ಡ್ ಕಂಟೆಂಟ್. ಓಕೆ.
ಈಗಿಲ್ಲ, ಒಂದು ಟೈಮಲ್ಲಿ ಅಷ್ಟು ಕಟ್ತಾ ಇದೆ ಸರ್.
ದೇವ್ರೇ ಯಪ್ಪ,
ಈಗ ಅಲ್ಲಿ ಬರುತ್ತೆ ಅಷ್ಟು ಅಮೌಂಟ್ ಬರುತ್ತೆ ಅಂದರೆ ಅಷ್ಟು ಕಟ್ಟಲೇಬೇಕಾಗುತ್ತಲ್ಲ ಸರ್ ಅಂತ.
ವೆರಿ ನೈಸ್. So
ಎಲ್ಲ ಕಡೆನೂ ಶೇರ್ ಮಾಡಿದಾಗ ಎಲ್ಲ ವ್ಯೂವರ್ಸ್ ಎಲ್ಲ ಜಾಸ್ತಿ ಆಗ್ತಿದ್ರು.
ಗ್ರೇಟ್. ಆ್ಯಂಡ್ ಇದು ನಿಮ್ಮ ಬೇರೆ ಕ್ಯಾಮ್ರಾ ತೊಗೊಂಡ್ರಿ, ಸೋನಿ ಗಿನಿ ಎಲ್ಲ?
ಅದು ರೀಸೆಂಟಾಗಿ ತೊಗೊಂಡಿದ್ದೆ ಸರ್. ಅದು ಹೇಳಿದ್ನಲ್ಲ, ಇದರಲ್ಲೇ ಫುಲ್ ಕೆಲಸ ಮಾಡಿದ್ದೆಲ್ಲ ಇದರಲ್ಲ, ಈ ಮನೆ ಕಟ್ಟಿದ್ದೆಲ್ಲ ಸಂಪೂರ್ಣವಾಗಿ ಇದರಲ್ಲೇ ಸರ್.
ಈ ಆರು ಇಂಚು ಮೊಬೈಲಿಂದ ಒಂದು ಮನೆ ಕಟ್ಟಿದೆ.
ಹಾಂ, ಇಷ್ಟೇ ಇದೆ. ಈಗಲೂ ಇದು ಭಾಳ ಇಷ್ಟ, ಅದಕ್ಕೆ ವರ್ಕ್ ಆಗಲ್ಲ ಆದರೂ ಇಟ್ಕೊಂಡಿದ್ದೀನಿ ಸರ್, ಅದೃಷ್ಟ ಅಂತ ಅಂದ್ಬಿಟ್ಟು ಅಷ್ಟೆ.
ಹೇ ಛೀ ಅಂತ ಬಿಸಾಕಿಲ್ಲ.
ಏ ಛೇ, ಈ ಬ್ಯಾಂಕ್ ಅಕೌಂಟ್ ಇದರಲ್ಲೇ ಇತ್ತು, ಫೋನ್ಪೇ ಮಾಡಬೇಕು ಇದನ್ನ ಜೊತೆಲೇ ತೊಗೊಂಡೋಗ್ತಾ ಇದ್ದೆ ನಾನು ಎಲ್ಲಾದರೂ ಹೋಗ್ಬೇಕಂದ್ರೆ. ಇದು ಹ್ಯಾಂಗ್ ಆಗ್ತಾಯಿತ್ತು, ಓಪನ್ ಆಗ್ತಿರ್ಲಿಲ್ಲ. ಎಲ್ಲ ಒಂದು ಕಡೆ ದುಡ್ಡು ಹಾಕ್ಬೇಕಂದಾಗ ಫುಲ್ ಸ್ಟ್ರಕ್ ಆಗ್ಬಿಟ್ಟು ಮುಜುಗರ ಆಗೋಯ್ತು ಸರ್. ಹಾಗೇನು ಮಾಡಿದೆ, ಮನೇಲಿ ಇಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ ಸರ್.
ಓಕೆ, ಸೊ ಲ್ಯಾಪ್ಟಾಪ್ಸು ನಿಮ್ಮ ಆಸ್ತಿ.
ಹಾಂ ಸರ್, ಇದು ಮುಂಚೆ ವರ್ಕ್ ಮಾಡ್ತಿದ್ದ ಲ್ಯಾಪ್ಟಾಪು, ಇವಾಗ ಅದು ತೊಗೊಂಡಿದ್ದೀನಿ.
ಹ್ಞೂ, ಹೊಸದು ಬಂದಿದೆ.
ಇದು ಅಷ್ಟೇ, ಸ್ವಲ್ಪ ಬ್ಯಾಟ್ರಿ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ಅದರಲ್ಲಿ ಹಂಗೆ ಇದೆ ಸರ್.
ಹ್ಞೂ, ಸೊ ಹಳೆ ನೆನಪುಗಳು ಹಂಗೆ ಇಟ್ಕೊಂಡಿದ್ದೀರಿ.
ಒಂದು ತ್ರೀ ಇಯರ್ಸಿಂದ ಅದು ಮಾಡ್ತಾಯಿದ್ದೀನಿ.
ಓಕೆ, ಹತ್ತಿದ ಏನೇ ಓದಿಲ್ಲ ಇನ್ನೂ ನೀವು.
ಏ ಛೇ ಇಲ್ಲ ಸರ್. ಆಮೇಲೆ ಇದು ಇವೆಲ್ಲ ಇದೆ ಸರ್ ನಮ್ಮದು ಕೆಲಸ ಮಾಡಲಿಕ್ಕೇ ಬರೆದಾಗ ಬೇರೆ ಬೇರೆ ಪೇಜಸ್ಗಳಿದೆಯಲ್ಲ, ಒಂದೇ ಫೋನಲ್ಲಿ ನಾವು ಅಷ್ಟು ಪೇಜ್ ಒಂದೇ ಐ ಡಿಲಿ ಮಾಡೋಕ್ಕಾಗಲ್ಲ.
ರೀಸೆಂಟ್ಸ್
ಅದಕ್ಕೋಸ್ಕರ ಇದರಲ್ಲಿ ಒಂದು ಫೇಸ್ಬುಕ್ I ಡಿಲಿ ಇದರಲ್ಲಿ ಒಂದು ಹದಿನೈದು ಇಪ್ಪತ್ತು ಪೇಜು, ಇದರಲ್ಲಿ ಒಂದು ಫೇಸ್ಬುಕ್ I D ಇದೆ, ಇದರಲ್ಲಿ ಒಂದು ಹದಿನೈದು ಇಪ್ಪತ್ತು ಪೇಜು. ಆಮೇಲೆ ಇದೆಲ್ಲ ಮುಂಚೆ ಗ್ರೂಪ್ಗಳಲ್ಲಿ ಶೇರ್ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದೆ, ವರ್ಕ್ ಆಗ್ತಿಲ್ಲ ಹಂಗೆ ಇಟ್ಟಿದ್ದೀನಿ.
ಟ್ಯಾಬು.
ಟ್ಯಾಬು ಇದು ಅಷ್ಟೇ, ಇದರಲ್ಲಿ ಒಂದು ಒಂದು I D ಇದೆ ಫೇಸ್ಬುಕ್ I D, ಇದರಲ್ಲಿ ಒಂದು ಹದಿನೈದು ಪೇಜ್ಗಳು ಇಟ್ಕೊಂಡಿದ್ದೀನಿ ಸರ್.
ಗುಡ್. ಸೊ ತುಂಬ ಜನ ಹೇಳ್ತಾರಲ್ಲ ಮೊಬೈಲ್ ನೋಡ್ಬೇಡ ಹಾಳಾಗಿ ಹೋಗ್ತೀಯ ಅಂತ, ನೀವು ಮೊಬೈಲ್ ನೋಡು ಉದ್ಧಾರ ಆಗ್ತೀಯ.
ಸರ್ ನಾನು ಅದು ಇಲ್ಲ, ನಾನು ಅದು ಹೇಳಿದ್ದೀನಿ ಸರ್ ವೀಡಿಯೋದಲ್ಲೂ. ಈ ಸೋಷಿಯಲ್ ಮೀಡಿಯಾನ ಪಾಸಿಟಿವ್ ಆಗೋ ತೊಗೋಬೋದು, ನೆಗೆಟಿವ್ ಆಗೋ, ಉದ್ಧಾರ ಆಗೋರು ಉದ್ಧಾರನೂ ಆಗ್ಬೋದು, ಹಾಳಾಗೋರು ಖಂಡಿತವಾಗ್ಲೂ ಹಾಳಾಗ್ಬೋದು.
ಹಾಂ,
ಅಲ್ಲಿ ಬರೋ ಇನ್ಫಾರ್ಮೇಷನ್ ಒಳ್ಳೆ ಇನ್ಫಾರ್ಮೇಷನ್ ಇರುತ್ತೆ ಸರ್. ಒಂದು ತಿಂಗ್ ಒಂದು ಒಂದು ಹದಿನೈದು ದಿವಸ ಸರ್ ನೀವು ಬರೀ ಒಳ್ಳೇದನ್ನು ಮಾತ್ರ ಸರ್ಚ್ ಮಾಡಿ, ನಿಮಗೆ ನೆಕ್ಸ್ಟ್ ನಿಮ್ಗೆ ಒಳ್ಳೇದು ಮಾತ್ರನೇ ಕಾಣೋದಲ್ಲಿ.
ಹ್ಞೂ,
ನೀವು ಸರ್ಚ್ ಬಟನ್ಗೆ ಹೋಗ್ಬಿಟ್ಟು ಒಳ್ಳೊಳ್ಳೇದು ಮಾತ್ರನೇ ಸರ್ಚ್ ಮಾಡಿ, ಒಂದು ಟೆನ್ ಡೇಸ್ ಮಾಡಿ ಸರ್ ಸಾಕು. ಟೆನ್ ಡೇಸು ಬೇಡ, ಒಂದಿನ ಮಾಡಿದ್ರು ಅಷ್ಟೇ ನಿಮಗೆ ಬರೀ ಒಳ್ಳೇದೇ ಬರುತ್ತೆ ಸರ್,
ಹ್ಞೂ ಎರಡು ದಿನ ಒಂದು ದಿನ ಮಾಡಿದ್ರೆ ಸಾಕು, ಟ್ವೆಂಟಿ ಫೋರ್ ಅವರ್ಸು ಸಜೆಷನ್ಸಲ್ಲಿ ಅದೇ ಬರುತ್ತೆ.
ಅದೇ ಬರುತ್ತೆ.
ಸೊ ನಮ್ಮ ಕೆಟ್ಟ ವಿಡಿಯೋ ಬರ್ತಾಯಿದ್ರೆ ನಾವೇ ಕಾರಣ, ನಾವು ಹುಡುಕಿರ್ತೀವ,
ನಾವು ಒಂದು ಸತಿ ಬಂದು ಒಂದು ಸತಿ ಏನಾದರೂ ಬಂದರೆ ಅದನ್ನು ನಾವು ನೋಡಿದ್ರೆ ಸರ್ ರೆಗ್ಯುಲರಾಗಿ ಅದೇ ಬರ್ತದೆ.
ಓ ಇವನು ಈ ಮನಸ್ಥಿತಿ ಅಂತ ಅದೇ ಕಳಿಸುತ್ತದೆ ಎ I algorithms
ಈಗ ಸರ್ ಈ ಗೂಗಲಲ್ಲಿ ಏನಾದರೂ ಒಂದು ಐಟಮ್ಗೆ ಸರ್ಚ್ ಮಾಡಿದ್ರೆ ನಿಮ್ಗೆ ಅಷ್ಟೊಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಸರ್, ಫೇಸ್ಬುಕ್ಕಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು.
ಎಲ್ಲ ಕಡೆ. ಹೌದು,
ಅದನ್ನ ಕಂಟೆಂಟ್ ಸರ್ಚ್ ಮಾಡಿದ್ರೆ ಕೊಡಲ್ವಾ?
ಎಸ್.
ಅದಕ್ಕೆ ಸೋಷಿಯಲ್ ಮೀಡಿಯಾನ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋದು ನಾನು ಅದಕ್ಕೆ ಸರ್. ಒಂದು ಕಮೆಂಟ್ ಮಾಡೋರ್ಗು ಅಷ್ಟೇ, ಈಗೇನೋ ತಪ್ಪು ಮಾಡಿರ್ತಾರೆ ಸರ್ ಕೆಲವರು, ಕಮೆಂಟ್ ಮಾಡ್ತಾರಲ್ವಾ, ಬ್ಯಾಡ್ ಕಮೆಂಟ್ ಅಂದ್ಕೊಳ್ಳಿ ಮಾಡ್ತಾರಲ್ವಾ, ಯಾಕೆ ಮಾಡ್ತೀರಾ ಅಂತ ಕೇಳಿದಾಗ ಅವ್ರು ಮಾಡಿದ್ದು ಸರಿನಾ ಅಂತಾರೆ.
ಹ್ಞೂ ಹ್ಞೂ
ಅವ್ರು ಮಾಡಿದ ತಪ್ಪು, ಅದು ಅವ್ರ ವ್ಯಕ್ತಿತ್ವನ ತೋರಿಸ್ತಾ ಇದೆ ಅವ್ರು ತಪ್ಪು ಮಾಡಿರೋದು.
ಹ್ಞೂ
ನೀವು ಕಮೆಂಟ್ ಮಾಡಿ ಕೆಟ್ಟ ಕಮೆಂಟ್ ಮಾಡಿ ನಿಮ್ಮ ವ್ಯಕ್ತಿತ್ವ ಯಾಕೆ ತೋರಿಸ್ತಾ ಇದ್ದೀರಾ?
ಹ್ಞೂ ಈಗ ನೋಡ್ತಾ ಇದೀವಲ್ಲ ಸಮಾಜದಲ್ಲಿ, ಇವನೇನೋ ತಪ್ಪು ಮಾಡ್ದ ಅಂತ ಅವನನ್ನು ಕೆಟ್ಟ ಕಮೆಂಟ್ ಹಾಕಿ ಹೋಗೇ ಬಿಡೋದು.
ಈ ಕೆಟ್ಟ ಕಮೆಂಟ್ ಮಾಡ್ತಾರಲ್ವ ಸರಿ, ಅವ್ರೇನೋ ತಪ್ಪು ಮಾಡಿದ್ರು, ನೀನು ಯಾಕೆ ತಪ್ಪು ಕೆಟ್ಟ ಕಮೆಂಟ್ ಮಾಡಿ?
ಹ್ಞೂ ಹ್ಞೂ
ಈಗ ಅವ್ರು ಮಾಡೋವಂಥ ಕಮೆಂಟ್ನ ಸರ್ ಅವ್ರ ತಂದೆ ತಾಯಿ ನೋಡ್ಬಿಡ್ಲಿ, ಅವ್ರ ತಂದೆ ತಾಯಿಗೆ ತೋರಿಸ್ಲಿ ಸಾಕು ಸರ್.
ಹ್ಞೂ ಹ್ಞೂ
ಒಂದು ಹೆಣ್ಮಕ್ಳಿಗೆ ಎಲ್ಲರೂ ಹೇಳ್ತಿಲ್ಲ ಸರ್, ಒಂದು ಟೆನ್ ಪರ್ಸೆಂಟ್ ಅಷ್ಟೇ ನಾನು ಹೇಳಿದೆ. ಕಮೆಂಟ್ ಮಾಡಬೇಕು, ಒಳ್ಳೆ ರೀತಿಯಾಗಿ ಮಾಡಬೇಕು, ಟೀಕ್ಸೇ ಮಾಡಬೇಕು ಸರ್. ಟೀಕ್ಸೋದ್ರಲ್ಲೂ ಲ್ಯಾಂಗ್ವೇಜ್ಗಳಿರುತ್ತೆ, ಒಳ್ಳೆ ರೀತಿಯಾಗಿರ್ಬೋದು, ಬ ಬಳಸುವಂಥ ಭಾಷೆಗಳು.
ಹ್ಞೂ
ಕೆಲವರು ಬಳಸಿರ್ತಾರಲ್ಲ ಸರ್ ಭಾಷೆ, ಅದನ್ನು ಅವ್ರ ತಂದೆ ತಾಯಿಗೋ ತಂಗಿಗೋ, ತಂಗಿ ಓದಿರ್ತಾರೆ ಅಂದ್ಕೊಳ್ಳಿ, ತಂಗಿಗೆ ತೋರಿಸ್ಬಿಡ್ಲಿ ಸರ್ ಸಾಕು.
ಹ್ಞೂ
ಈಗ ರೀಸೆಂಟಾಗಿ ನಿನ್ನೆನೋ ನೋಡಿದೆ ಸರ್, ನಿನ್ನೆನೋ ಬೆಳಗ್ಗೆನೋ ನೋಡಿದೆ, ಈ ಭೂಮಿ ಶೆಟ್ಟಿ ಅವರು ಯಾವುದೋ ವೀಡಿಯೋ, ಹೋಟೆಲ್ದೇನೋ ವೀಡಿಯೋ ಹಾಕಿದ್ರು ಸರ್.
ಹ್ಞೂ
ಜಸ್ಟ್ ಓಪನ್ ಮಾಡಿದಾಗ ಕಮೆಂಟ್ಗಳು ಅಂದರೆ ತೀರಾ ಒಂಥರ ಅನಿಸ್ತು, ಆಗಲೇ ಅನಿಸ್ತು. ಒಬ್ಬ ಯಾರೋ ಏನೋ ಕೆಟ್ಟ ಕಮೆಂಟ್ ಮಾಡಿದ್ದಾನೆ ಸರ್, ಅವ್ನು ಡಿ ಪಿ ಅಲ್ಲಿ ಇದಾರಲ್ಲ ಭೂಮಿ ಶೆಟ್ಟಿ ಥರನೇ ಇದ್ದಾರೆ ಸರ್.
ಹ್ಞೂ
ಅವ್ನು ಡಿ ಪಿ ಅಲ್ಲಿ ಇರೋ ಹೆಂಡತಿ ಭೂಮಿ ಶೆಟ್ಟಿಗಿಂತ ಇನ್ನೂ ಇದಾಗಿದ್ದಾರೆ ಸರ್.
ಹ್ಞೂ
ಪಕ್ಕದಲ್ಲಿ ಹೆಂಡ್ತಿನ ಆ ಥರ ಇಟ್ಕೊಂಡು ಪಾಪ ಅವಳಿಗೆ ಬೇರೆ ಅದು ಹೇಳ ಟೀಕೆ ಅಂದರೆ ಟೀಕೆ ಮಾಡ್ಬೋದು ಸರ್.
ಆಕೆ ಬಗ್ಗೆ ಟೀಕೆ, ಅದು ಕೆಟ್ಟ ಭಾಷೆಯಲ್ಲಿ.
ಈಗ ನಾನು ಈಗ ನಾನು ಮಾಡಿದ್ರೆ ಕ ನನಗೂ ಕಮೆಂಟ್ ಮಾಡ್ತಾರೆ, ಏನು ಮೇಡಮ್ ಒಂದೇ ಟಿ ಶರ್ಟಲ್ಲಿ ಅಷ್ಟೊಂದು ವೀಡಿಯೋ ಮಾಡ್ತೀರಾ ಅಂತ.
ಹ್ಞೂ
ಅದೇನು ತೊಂದರೆ ಇಲ್ಲ, ಅದು ಮಾಡ ನೋಡ್ತಾರಲ್ವಾ ನೋಡ್ತಾರಲ್ವಾ ಸರ್, ಏನು ಅವ್ರಿಗೂ ಬೋರು ಅನಿಸುತ್ತೆ, ಅದಕ್ಕೆ ತಗೋತೀನಿ ಇರಪ್ಪ ಅಂತ ನಾನು ಏನು ಮಾಡೋದು, ಕಮೆಂಟ್ ಮಾಡೋದು.
ಸ್ಪೋರ್ಟಿವ್ ತೊಗೊಂಬಿಡೋಣ. ಹ್ಞೂ
ಆದರೆ ಅಲ್ಲಿ ಕಮೆಂಟ್ ಮಾಡಿದ ರೀತಿನೇ ಒಂಥರ ಬೇರೆ, ಹೇಳೋಕ್ಕೆ ಅಸಹ್ಯ ಆಗುತ್ತೆ.
ಭಾಷೆನೂ ಕೇಳೋಕ್ಕಾಗದಿರೋ ಭಾಷೆ,
ಹಾಂ, ಅಟ್ ಅಟ್ಲೀಸ್ಟ್ ಅವ್ರ ತಂಗಿಗೆ ತೋರಿಸ್ಬಿಡ್ಲಿಲ್ಲ, ಅವ್ರ ಪಕ್ಕದಲ್ಲೇ ಅವ್ರ ಡಿ ಪಿಲಿರುವಂಥ ಹೆಂಡತಿಗೆ ತೋರಿಸ್ಬಿಡ್ಲಿ ಸರ್ ಆ ಕಮೆಂಟು, ತೋರ್ಸೋಕ್ಕೆ ಸಾಧ್ಯನೇ ಇಲ್ಲ.
ಅದನ್ನು ಇವರು ಬೇರೆ ಹೆಣ್ಮಕ್ಳಿಗೆ ಹೇಳ್ತಾರೆ.
ಹ್ಞೂ ಆ ಥರ. ಅದಕ್ಕೆ ಸುಮ್ಮನೆ ಯಾಕೆ ಅವ್ರು ತಪ್ಪು ಮಾಡಿದ್ರು, ಅವ್ರ ವ್ಯಕ್ತಿತ್ವ ಅದು ಕೆಟ್ಟದು ಬಿಟ್ಬಿಡಿ. ನೀವು ಕೆಟ್ಟ ಕಮೆಂಟ್ ಮಾಡಿ ನಿಮ್ಮ ವ್ಯಕ್ತಿತ್ವ ಯಾಕೆ ಹಾಳು ಮಾಡ್ಕೋತಾ ಇದ್ದೀರಾ? ನೀವು ಆದರ್ಶವಾಗಿರಿ ಅಷ್ಟೇ.
ಹ್ಞೂ ಅಂದರೆ ಇನ್ನೊಬ್ಬ ಏನೋ ತಿಂತಾ ಇದ್ದಾನೆ ಅಂತ ನಾನು ತಿಂತಾ ಇದ್ದೀನಿ ಅನ್ನೋದು ಇವನು ಕೂತ್ಕೊಂಡು ಅಲ್ವಾ?
ಈ ಕಮೆಂಟ್ಗಳ ಬಗ್ಗೆ ಹೇಳೋಕ್ಕೂ ಭಯ ಸರ್, ಇದಕ್ಕೂ ಏನಾದರೂ ಬ ಕಮೆಂಟ್ ಬರುತ್ತೆ ಅನ್ನೋದು.
ಹ್ಞೂ
ಈ ಸೋಷಿಯಲ್ ಮೀಡಿಯಾ ಅನ್ನೋದು ಅದೇ, ಒಳ್ಳೇದಕ್ಕೂ ಯೂಸ್ ಮಾಡ್ಕೋಬೋದು, ಕೆಟ್ಟದಕ್ಕೂ ಯೂಸ್ ಮಾಡ್ಕೋ.
ಆಮೇಲೆ ಬಹುತೇಕ ನೋಡಿ ಈ ಥರ ಕಮೆಂಟ್ ಹಾಕೋರು, ಅಸಹ್ಯ ಕಮೆಂಟ್ ಹಾಕೋರು ಐ ಡಿಗಳು ನೋಡಿ ಹೆಸರು ಗಿಸ್ರಿರಲ್ಲ, ಯೂಸರ್ ಒನ್ ಟು ತ್ರೀ ಆ ಥರದ್ದು ಏನೇನೋ ಇರ್ತವೆ, ಫೇಕ್ I ಡಿಗಳು,
ಫೇಕ್ I ಡಿಗಳಿರ್ತವೆ ಕೆಲವೊಂದೆಲ್ಲ, ಫೇಕ್ I ಡಿಗಳೇ, ಫೇಕ್ I ಡಿಲೇ ಆಲ್ಮೋಸ್ಟ್ ಮಾಡ್ತಾರೆ ಸರ್.
ತಮ್ಮ ಒರಿಜಿನಲ್ ಹೆಸರಿಟ್ಕೊಳ್ಳಲ್ಲ.
ಈಗ ಈಗ ನಾನು ಹೇಳಿದ್ನಲ್ಲ ಸರ್, ಒಂದಷ್ಟು ಪೇಜಸ್ ಇದೆ ಅಂತ ಅಂದ್ಬಿಟ್ಟು, ಯಾವುದೋ ಪೇಜಲ್ಲಿ ದ ನಮ್ಮ ಕೆಲವೊಂದು ಪೇಜಲ್ಲಿ ದರ್ಶನ್ ಅವ್ರ ಪರವಾಗಿ ಹೋಗ್ತಾ ಇದೆ, ಅಲ್ಲಿ ಅಡ್ಮಿನ್ಸ್ ಯಾರು ಇರ್ತಾರೆ ಅವ್ರ ಮೇಲೆ ಡಿಪೆಂಡ್ ಸರ್.
ಹ್ಞೂ
ಕೆಲವೊಂದರಲ್ಲಿ ದರ್ಶನ್ ಅವರ ವಿರುದ್ಧವಾಗಿ ಹೋಗ್ತಾ ಇದೆ. ದರ್ಶನ್ ಅವ್ರ ವಿರುದ್ಧವಾಗಿ ಹೋಗ್ತಾ ಇರೋ ಪೇಜಲ್ಲಿ ನಂದು ಮುಂಚೆ ಆರ್ಟಿಕಲ್ಸ್ ಎಲ್ಲ ಜಾಸ್ತಿ ಶೇರ್ ಆಗ್ತಿತ್ತಲ್ಲ, ಅಲ್ಲಿ ನನ್ನ ನನ್ನ ಹೆಸರು ಗೊತ್ತಿತ್ತಲ್ಲ, ಆತ ಒಬ್ಬ ಫೇಕ್ I ಡಿಯಿಂದ ಮೆಸೇಜ್ ಮಾಡಿದ್ದಾನೆ.
ಹ್ಞೂ
ಯೂಟ್ಯೂಬಲ್ಲಿ ನೋಡಿದ್ರೆ ಅಷ್ಟು ಇದಾಗಿ ಮಾಡ್ತೀರಾ, ಇಲ್ಲೇನು ನಿಮ್ಮ ಹಾರಾಟ ಅಂತ ಅಂದ್ಬಿಟ್ಟು, ಅಂದರೆ ಪವಿತ್ರ ಗೌಡ ಅವ್ರಿಗೆ ಬೈದಿದ್ದ ರೀತಿ ಏನೋ ಕಮೆಂಟ್ ಹಾಕ್ಬಿಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ನೋಡಿದ್ರೆ ಅಷ್ಟು ಒಳ್ಳೆಯವ್ರ ರೀತಿ ಇರ್ತೀರಾ, ಇಲ್ಲೇ ನಿಮ್ಮ ಹಾರಾಟ ಅಂತೇನೋ ಹಾಕಿದ್ದಾರೆ ಮೆಸೇಜ್. ಆಗ ಪಾಪ ಅವ್ರೇನೋ ಮೆಸೇಜ್ ಮಾಡಿದ್ದೆ, ಇದು ರಮ್ಯಾ ಜಗತ್ ಅವ್ರು ಹಾಕ್ತಿರೋ ಪೋಸ್ಟ್ ಅಲ್ಲ, ಬೇರೆ ಅಡ್ಮಿನ್ ಇದೆ, ಗೊತ್ತು ಗೊತ್ತು ಬಿಡಿ ಅಂತ ಅಂದ್ಬಿಟ್ಟೇನು ಫೇಕ್ I ಡಿಯಿಂದ. ಆಗ ಅವ್ರು ತಿಳಿಸಿದ್ದಾರೆ, ರಮ್ಯಾ ಜಗತ್ ಮೈಸೂರವ್ರ ಪ್ರೊಫೈಲ್ ಇದೆ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಒರಿಜಿನಲ್ I ಡಿಯಿಂದ ಮೆಸೇಜ್ ಮಾಡ್ಕೊಂಡು ಕೇಳ್ಕೊಳ್ಳಿ ಅಂತ. ಈಗ ಒಂದು ನಾನು ಹೇಳಿದೆ ಸರ್, ನಲವತ್ತೈವತ್ತು ಪೇಜ್ ಇದೆ, ಅಷ್ಟು ಇಲ್ದೇ ನಾವು ಕಷ್ಟಪಟ್ಟು ಇಷ್ಟು ಮಟ್ಟಿಗೆ ಏನೋ ಚಿಕ್ಕದಾಗ್ಲಾದ್ರೂ ಬರೋಕ್ಕಾಗಿಲ್ಲ ಸರ್. ಈಗ ನಲವತ್ತೈವತ್ತು ಪೇಜ್ ಇದೆ ಅಂತ ಅಂದ್ಬಿಟ್ಟು ಎಲ್ಲಕ್ಕೂ ನಾವು ಪೋಸ್ಟ್ ಹಾಕೊಳ್ಳೋಕೆ ಕೂತ್ಕೊಳ್ಳೋಕ್ಕಾಗತ್ತಾ?
ಸೊ ಸೋಷಿಯಲ್ ಮೀಡಿಯಾದ ಜರ್ನಿ ಭಯಂಕರ ಕಷ್ಟ ಇದೆ.
ಏ ಕಷ್ಟ ಸರ್, ಹೆಣ್ಮಕ್ಳಿಗಂತೂ ಇನ್ನೂ ಕಷ್ಟ ಸರ್. ಬಟ್ ಹೆಣ್ಮಕ್ಳು ಸೋಷಿಯಲ್ ಮೀಡಿಯಾಗೆ ಬಂದ್ರೂ ಏನೇ ಆದ್ರೂ ಒಳ್ಳೆತನ ಬಿಡಬಾರ್ದು ಸರ್, ಒಳ್ಳೆತನವಾಗಿ ಮಾತ್ರ ಹೋಗ್ಬೇಕು.
ಹ್ಞೂ
ಕೆಲವೊಂದು ರೀಲ್ಸ್ ಗೀಲ್ಸ್ ಎಲ್ಲ ನೋಡ್ತೀವಲ್ಲ, ಏನಕ್ಕೆ ಅನಾವಶ್ಯಕ ಅನಿಸುತ್ತೆ ಸರ್.
ಹ್ಞೂ
ಪಾಪ ಅವ್ರು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಅವ್ರವ್ರ ಇಷ್ಟ ಅದು, ಅವರ ವೈಯಕ್ತಿಕ ಅದು, ಏನಕ್ಕೆ ಅನಾವಶ್ಯಕ.
ಹ್ಞೂ ಅವ್ರವ್ರ ದಾರಿ ಅದು. ಬಟ್ ಏನೋ ಒಂದು ಮಾಹಿತಿನೋ ಅಥವಾ ಏನೋ ಒಂದು ಒಳ್ಳೇದು ಕೊಡ್ಬೋದು.
ಒಳ್ಳೇದು ಕೊಟ್ರು ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅನ್ನೋದಕ್ಕೆ ನಾನೇ ಉದಾಹರಣೆ ಅಲ್ಲ ಸರ್. ಭಾರತ್ ರೈಸ್ ಬಗ್ಗೆ ಹಿಂದೆ ಒಂದು ವಿಡಿಯೋನ ಮಾಡಿದ್ದೆ. ಅಂದರೆ ಆ ಟೈಮ್ನಲ್ಲಿ ಅಕ್ಕಿ ಬೆಲೆ ತುಂಬ ವಿಪರೀತ ಆಗಿತ್ತು. ಮೈಕ್ ಅಂದರೆ ಇದೊಂದು road mic, D J mic ಇದೆ, ನಾನು ಸಾಮಾನ್ಯ ಇದಕ್ಕೆ ಯೂಸ್ ಮಾಡ್ತೀನಿ, ಇದು ಶೂಟ್ಗೆ ಯೂಸ್ ಮಾಡ್ತೀನಿ.
D J mike ಶೂಟ್ಗೆ.
ಇನ್ನೊಂದು ರೋಡ್ ಮೈಕ್ ಇದೆ, ಇದು ಕನೆಕ್ಟರ್ ಎಲ್ಲ ಕನೆಕ್ಟ್ ಮಾಡ್ಕೋಬೇಕಲ್ಲ, ಸ್ವಲ್ಪ ಹಿಂಸೆ ಅಂತ ಅಂದ್ಬಿಟ್ಟು ಇದು ಹಂಗೆ ಇಟ್ಟಿದ್ದೀನಿ ಸರ್.
ಹಾಂ, ಓಕೆ ಓಕೆ ಇದಿದು ಪತ್ರಕರ್ತರ ಸರ್ ಹೇಳಿ ಈ ಕೇಸ್ ಬಗ್ಗೆ ನಿಮ್ಮ ಅಭಿಪ್ರಾಯನ?
ಇದೆಲ್ಲ ರೀ ಏ ಮಾತಾಡಲ್ಲ ಸರ್, ಆ ಥರ ಅಲ್ಲಿ ಸುಮ್ಮನೆ ಇಟ್ಕೊಂಡಿದ್ದೀವಿ ಅಷ್ಟೇ.
ಆ ಮೈಕ್ ಇದೆ ಆ ಥರದ್ದು. ಓಕೆ,
ಇದೊಂದು ಪೆನ್ ಕ್ಯಾಮ್ರಾ ಈ ಥರ ರಿವ್ಯೂ ಮಾಡಬೇಕು, ಆ ಥರ ಸಂಖ್ಯೆ ಇಟ್ಟಿದ್ದೀನಿ ಸರ್, ಇನ್ನೂ ಮಾಡಿಲ್ಲ.
ಪೆನ್ ಕ್ಯಾಮ್ರಾ ಜೇಬಲ್ಲಿ ಇಟ್ಕೊಂಡಲ್ಲ ಸ್ಪೈ ಥರ.
ಆಗುತ್ತೆ, ಬೇರೆ ಏನೋ ಸ್ವಲ್ಪ ಪ್ಲ್ಯಾನ್ ಇದೆ.
ಅಯ್ಯಯ್ಯೋ, ಸ್ಟಿಂಗ್ ಆಪರೇಷನ್.
ಅಯ್ಯೋ ಛೇ, ಆ ಥರ ಅಲ್ಲ ಸರ್, ಇಲ್ಲ ಇಲ್ಲ. ಅಂದರೆ ಈಗ ರೋಡಲ್ಲಿ ಏನಾದ್ರು ಹೋದರೆ ನಾವೇನಾದರೂ ಒಳ್ಳೇದೇ ವಿಡಿಯೋ ಮಾಡಬೇಕಾದ್ರೆ ನಮಗೆ ಸ್ವಲ್ಪ ಮುಜುಗರ ಕ್ಯಾಮ್ರಾ ಎಲ್ಲ ಹಿಡ್ಕೊಳ್ಳೋಕ್ಕೆ ಆ ಥರ.
ಓಕೆ, ಎಲ್ಲಿದೆ ಕ್ಯಾಮ್ರಾ ಇದರಲ್ಲಿ?
ಅದಕ್ಕೆ ಅದಕ್ಕೆ ಏನಕ್ಕಾದ್ರು ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಇದಿದೆ ಸರ್.
ಇಷ್ಟೇ
ಹಾಂ ಸರ್,
ಹಿಂಗೆ ಇಟ್ಕೊಂಡ್ಬಿಡೋದು.
ಹ್ಞೂ ಅಲ್ಲಿ ಇಟ್ಕೊಂಬಿಡೋದು, ಕ್ಲೋಸ್ ಮಾಡಿದೆ.
ಇದು ಕ್ಲೋಸು, ಇದು
ಹ್ಞೂ ಹಿಂದೆ ಒಂದು ಮೇಲ್ಗಡೆ ಬಟನ್ ಇದೆಯಲ್ಲ, ಪ್ರೆಸ್ ಮಾಡಿದ್ರೆ ರೆಕಾರ್ಡ್ ಆಗ್ತಾಯಿದೆ ಸರ್.
ಪೆನ್ ಕ್ಯಾಮ್ರಾ. ಎಷ್ಟಿದು?
ಸರ್ ಕಡಿಮೆ, ಒಂದು ಎರಡೂವರೆ ಸಾವಿರ ರೂಪಾಯಿನ ಇರಬೇಕಷ್ಟೆ.
ನಾನೊಂದು ತಗೋತೀನಿ ರೀ.
ತೊಗೊಳ್ಳಿ ಸರ್, ಬೇಕಾದ್ರೆ ತೊಗೊಂಡೋಗಿ ಸರ್.
ಸ್ಟಿಂಗ್ ಆಪ್ರೇಷನ್ ಎಲ್ಲರನ್ನೂ ಕ್ಯಾಚ್ ಹಾಕ್ತೀನಿ.
ಇದು
ಅಯ್ಯೋ ಬೇಡಮ್ಮ, ನಾನು ತಗೋತೀನಿ. ಆಮೇಲೆ
ಇಲ್ಲಿ ಇನ್ನೇನಿಲ್ಲ ಸರ್, ಇದರಷ್ಟು ಪೆನ್ ಡ್ರೈವ್ಗಳಿದೆ, ಹಳೆಯ ಎಲ್ಲ ಅಷ್ಟೇ. ಇನ್ನು ಅದ್ರಲ್ಲಿ ಕ್ಯಾಮ್ರಾ, ಸೋನಿ ಕ್ಯಾಮ್ರಾ ಇದೆ.
ವೆರಿ ನೈಸ್. ಓಕೆ, ಸೊ ನೀವು ಔಟ್ಡೋರ್ ವಿಡಿಯೋ ಮಾಡೋದು ಕಡಿಮೆ.
ಕಡಿಮೆ ಸರ್, ಕಡಿಮೆ.
ಹ್ಞೂ
ಇದು ಬಂದು ಇನ್ಸ್ಟಾ ತ್ರೀ ಸಿಕ್ಸ್ಟಿದು ಗೋಟು ಅಂತ ಅಂದ್ಬಿಟ್ಟು, ಇದು ಅಷ್ಟೇ, ನೀವು ನೋಡಿ ನೋಡಿರ್ತೀರ ಅನ್ಸುತ್ತೆ.
ಹ್ಞೂ ಚಿಕ್ಕ ಕ್ಯಾಮ್ರಾ ಇಲ್ಲ, ಇನ್ಸ್ಟಾ ಅಂದರೆ ಇದಕ್ಕಿಂತ ದೊಡ್ಡದು ನೋಡಿದ್ದೀನಿ ನಾನು.
ಇದು ಇದೇನು ಗೊತ್ತಾ ಸರ್, ಗೋ ಟು ಅಂತ ಅಂದ್ಬಿಟ್ಟು ಇದು ಕತ್ಗೆ ಹಾಕೊಂಡ್ಬಿಟ್ರೆ, ಇದು ಒಳಗಡೆ ಟಿ ಶರ್ಟ್ ಒಳಗಡೆ ಹಾಕೊಂಡ್ರೆ ಇದು ಮೇಲ್ಗಡೆ ಹಿಂಗೆ ಲಾಕ್ ಆಗುತ್ತೆ ಸರ್.
ಹಾಂ,
ಇದು ಇದು ಟಿ ಶರ್ಟ್ ಒಳಗಡೆ ಹಾಕೊಳ್ಳಿ, ಇದನ್ನು ಮೇಲೆ ಹಾಕೊಂಡ್ರೆ ಚಿಕ್ಕ ಕ್ಯಾಮ್ರಾ ಚಿಕ್ಕದಾಗಿ ಕಾಣುತ್ತೆ.
ಕ್ಯಾಮ್ರಾ ಒಂಥರ ಇದು ಸ್ಪೈ ಕ್ಯಾಮ್ರಾ ಥರ.
ಜಸ್ಟ್ ಪ್ರೆ ಪ್ರೆಸ್ ಮಾಡಿ ಅಂದರೆ ಕಾಣುತ್ತಲ್ಲ ಸರ್. ಎಷ್ಟು ಬೈಕ್ ಓಡಿಸ್ಕೊಂಡು ಏನಾದ್ರು ಸ್ಕೂಟರ್ ಓಡಿಸ್ಕೊಂಡು ಮಾಡ್ಬೇಕಂದ್ರೆ ನಾನು ಇದೇ ಯೂಸ್ ಮಾಡೋದು ಸರ್.
ವಾವ್. ಸೊ ಆ ಥರ ವೀಡಿಯೋ ಮಾಡಿದ್ದೀರಿ?
ಮಾಡಿದ್ದೀನಿ. ಇವು ಇವ್ರದ್ದು ವಿಷ್ಣುವರ್ಧನ್ ಅವ್ರ ಸ್ಮಾರಕಕ್ಕೆ ಹೋಗ್ಬೇಕಾದ್ರೆ ಆನ್ the way ಇದರಲ್ಲೇ ಮಾಡಿದ್ದೀನಿ.
Okay okay.
Vishnuvardhan sir ಅವರ ಚಿತಾಭಸ್ಮವನ್ನು ಇಲ್ಲಿಟ್ಟು ಅದರ ಮೇಲೆ ವಿಷ್ಣುವರ್ಧನ್ ಸರ್ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ದಾರೆ.
ಸೊ ಕ್ಯಾಮ್ರಾಮ್ಯಾನ್ ಬೇಕಾಗಿಲ್ಲ ಅವಾಗ, ನೀವೇ ಒಬ್ಬರೇ ಮಾಡ್ಬೋದು.
ಒಬ್ಬರೇ ಮಾಡೋದು.
ಓ
ಮತ್ತು ಕುಕ್ಕಿಂಗ್ ವ್ಲಾಗ್ ಮಾಡೋರ್ಗು ಅಷ್ಟೇ ತೋರಿಸುವಾಗ ನಾನು ಇದು ಹಾಕೊಂಡು ಮಾಡಿದ್ರೆ ಅವ್ರು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಇಲ್ಲಿ ಇಟ್ಕೊಂಡ್ರೆ ಸಾಕು, ಒಂದು ತೋರಿಸ್ತೀನಿ ರೀ ನಿಮ್ಗೆ.
ಹಾಂ, ಹಾಕ್ಕೊಳ್ಳಿ. ಸೊ ಅದು ಒಳಗಡೆ ಹೋಯಿತು.
ಇದು ಒಳಗಡೆ ಇಟ್ಕೊ ಹೊರಗಡೆನಾರು ಇಟ್ಕೋಬೋದು, ಹೊರಗಡೆನಾರು ಇಟ್ಕೋಬೋದು. ಜಸ್ಟ್ ಇದು ಅಂಟ್ಕೊಳ್ಳುತ್ತೆ, ಬೀಳಲ್ಲ, ಏನೇ ಮಾಡಿದ್ರೆ ಬೀಳಲ್ಲ.
ಸೊ ಆ ಟೀ ಶರ್ಟ್ ಗಂಟ್ಕೊಳುತ್ತದು,
ಈಗ ಕುಕ್ಕಿಂಗ್ ವ್ಲಾಗ್ ಮಾಡ್ತಾ ಇರ್ತಾರಲ್ಲ, ಸೊ ಮಾಡ್ಬೋದು. ಅಥವಾ ಯಾವ್ದಾದ್ರು ಮಾತಾಡಿಸ್ಬೇಕಾದ್ರೂ ಜಸ್ಟ್ ಇವಾಗ ಈ ರೆಕಾರ್ಡ್ ಆಗ್ತಾ ಇದೆ, ಮಾತಾಡಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆಡಿಯೋನೂ ಬರುತ್ತಾ?
ಬರುತ್ತೆ ಸರ್. ತುಂಬ ಇದಕ್ಕಿಂತ ಈ ಮೈಕ್ಕಿಂತ ಕ್ಲಾರಿಟಿ ಇದೆ ಸರ್.
ಅಯ್ಯೋ,
ನಮ್ಮದು ಡಿ ಜೆ ಇದೆ ಮೈಕು, ಅದಕ್ಕಿಂತ ಕ್ಲಾರಿಟಿ ಬರುತ್ತೆ. ಅದು ಹೆಲ್ಮೆಟ್ ಹಾಕೊಂಡಿದ್ರೂ ತುಂಬ ಕ್ಲಾರಿಟಿ ಇದೆ.
ವಿಂಡು ಗಿಂಡು ಬರಲ್ಲ?
ಅಂದರೆ ಸ್ವಲ್ಪ ಬರುತ್ತೆ, ಬಟ್ ಆದರೆ ಫುಲ್ ಲೌಡಾಗಿ ಬರುತ್ತೆ ಸರ್.
ಎಷ್ಟದು?
ಇದು ಟ್ವೆಂಟಿ ಫೈವ್ ತೌಸಂಡ್ ಏನೋ ಸರ್.
ವಾವ್, ಏನದು ಹೆಸರು?
Insta three sixty go to, ಈಗ ಗೋ ತ್ರೀ ಎಲ್ಲ ಬಂದಿದೆ, ಇದು ಗೋ ಟು.
ಗೋಟು. ಗೋಟು ಎಷ್ಟು ಅವರ್ ರೆಕಾರ್ಡ್ ಆಗುತ್ತೆ? ಕಾರ್ಡ್ ಅದು
ಇಲ್ಲ, ಇದು ಇದ್ರ ಕೇಸಲ್ಲಿದ್ದರೆ ಒಂದೂವರೆ ಗಂಟೆ ರೆಕಾರ್ಡ್ ಆಗುತ್ತೆ. ಬರೀ ತೆಗೆದ್ರೆ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಸರ್, ಬ್ಯಾಟ್ರಿ ಡೌನ್ ಆಗುತ್ತೆ.
ಆಮೇಲೆ ಕಾಪಿ ಮಾಡ್ಕೋಬೇಕು.
ಇಲ್ಲ ಇಲ್ಲ, ಮೆಮೊರಿ ಇರುತ್ತೆ, ಬ್ಯಾಟ್ರಿ ಡೌನ್ ಆಗುತ್ತೆ.
ಹಾಂ, ಬ್ಯಾಟ್ರಿ ಅಲ್ಲ, ಮೆಮೊರಿ ಕಾರ್ಡು.
ಮೆಮೊರಿ ಕಾರ್ಡು ಆಗುತ್ತೆ ಸರ್, ಒಂದೂವರೆ ಗಂಟೆ ಎರಡು ಗಂಟೆ ಎಲ್ಲ ಆಗುತ್ತೆ.
ಓ
ಇದಕ್ಕೆ ಹಾಕಿದ್ರೆ ಒಂದೂವರೆ ಗಂಟೆವರೆಗೂ ಮಾಡ್ಬೋದು.
ಹಾಂ, ಓಕೆ. ಯಾಕಂದರೆ ಇದೇ ಚಾರ್ಜಿಂಗ್ ಕೇಸು.
ಹಾಂ sir, charging ಹಾಂ ಹ್ಞೂ ಸರ್.
Okay, D J mic ಥರ. ಟೆಕ್ನಾಲಜಿ ಎಲ್ಲಿಗೆ ಹೋಗ್ಬಿಡ್ತು ನೋಡಿ.
ಅಂದ್ರೆ ನಮ್ಮ ಪರಮಣ್ಣವ್ರು ಮಾತ್ರ ಚಂದನ ಟಿವಿ ತರ ಇನ್ನೂ ಬೈಡಿ ಕ್ಯಾಮ್ರಾ ಅದರಲ್ಲೇ ಇದ್ದಾರೆ. ಯಾವಾಗ
ಇಲ್ಲ, ಅವರು ಇದು ಹಾಕ್ತಾರಲ್ಲ
ಅಯ್ಯೋ, ಬಹುಶಃ ನಮ್ಮ ಕ್ಯಾಮ್ರಾಮನ್ಗೆ ಅವರು ಈ ಶೂಟ್ ಆದ್ಮೇಲೆ ಕಟ್ ಮಾಡಿಬಿಡ್ತಾರೆ ಅದನ್ನ.
ಚಂದನ ಚಂದನ ಟಿವಿ ಇದ್ದಂಗೆ ನೀವು ಒಂದೇ ರೀತಿ ಇರ್ತೀರಾ.
ಹೌದು,
ಇದು. ಆಮೇಲೆ ಇದು ಇವಾಗ ಹಾಂ ಸರ್, ಸೋನಿ
ಇದೆ ಸೋನಿ, ಸೋನಿ ಎ ಅಂತ,
ಇ ವಿ ಯಾವುದೋ ಝೆಡ್ ಟೆನ್ ಏನೋ sir,
Sony A ಅಂತ ಇದ್ರ ಹೆಸರು.
Z V E ten
Z V E ten ಚೆನ್ನಾಗಿದೆ. ಗುಡ್.
ಅಷ್ಟೇ ಸರ್. ಇನ್ಯಾವುದೋ ಕ್ಯಾಮ್ರಾ ಏನಿಲ್ಲ ನನ್ನ ಹತ್ರ.
ಓಕೆ,
ನನಗೆ ಇದು ಇಷ್ಟ ಆಯ್ತು ಮೇಡಮ್. ನಿಮ್ಮ ಕಟ್ಟೆಗಳೆಲ್ಲ ಏನು ಸ್ಪೆಷಲ್ ಇದು ಹಿಂಗೆ ಇರುತ್ತೆ.
ಅದು ಹಾಂ ಮೇಡಮ್ ಮೇಡಮ್ ಇದು ನೋಡೋರಿಗೆ ಗೊತ್ತಾಗಲ್ಲ, ಮನೇಲಿರೋ ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ.
ಇದು ಎಷ್ಟು ಯೂಸ್ಫುಲ್ ಗೊತ್ತಾ? ಇದು ಏನಾದರೂ ಇರ್ಬೇಕಂದ್ರೆ ಎಲ್ಲ.
ಇದು ಶೆಲ್ಫ್ಗಳಾಗಿರ್ಬೋದು, ಎಷ್ಟು ಯೂಸ್ ಆಗುತ್ತೆ ಅಂತಂದರೆ ಈ ಶೆಲ್ಫ್ಗಳಂತೂ ನಾವು ಎಕ್ಸ್ಟ್ರಾ ಇಟ್ಕೊಳ್ಳೋದಕ್ಕಿಂತ ಈಗ ನೋಡಿ, ಇದು ಎಕ್ಸ್ಟ್ರಾ ಟೇಬಲ್ ತಂದು ಇಡಬೇಕಿತ್ತು ನಾನು.
ಹೌದು,
ಮಿಕ್ಕಿದ ಜಾಗದಲ್ಲೇ ನಾನೇ ಮಾಡಿಸ್ಬಿಟ್ಟೆ, ಇದು ಕಟ್ಸುವಾಗಲೇ ಮಾಡಿಸ್ಬಿಟ್ಟೆ ಪ್ಲ್ಯಾನ್.
ಆವಾಗಲೇ.
ಒಂದು ಐದು ಹತ್ತು ಜನ ಬೇಕಾದರೆ ಒಂದು ಚೇರ್ಗಳೆಲ್ಲ ತರಬೇಕು, ಹಿಂಸೆ. ಆ ಚೇರ್ಗಳು ಇಟ್ಟಿರಲಿಲ್ಲ, ಹೊರಗಡೆ ಕುತ್ಕೊಂಡ್ರೆ ಬೇಕಾಗುತ್ತೆ ಅಂತ. ಅದು ಹೊರಗಡೆಗೂ ಕಟ್ಟೆಗಳಿದೆ.
ಹ್ಞೂ
ಇದು ಚೇರ್ ಆಗು ಬಳಸ್ಬೋದು, ಏನಾದರೂ ಇಡ್ಬೇಕಂದ್ರೆ ಏನಾದರೂ ಇಡ್ಲಿಕ್ಕೂ ಬಳಸ್ಬೋದು. ತುಂಬಾ ಒಳ್ಳೆ ಐಡಿಯಾ ಇದು. ನಾನು ಇದನ್ನ ಕನ್ಸಿಡರ್ ಮಾಡಿರ್ತೀನಿ, ನನ್ನ ಎಲ್ಲಾದ್ರೂ ಉಪಯೋಗ ಆಗುತ್ತೆ.
ಎಲ್ಲ ಕಡೆ ಅಲ್ಲಿ ಹೊರಗಡೆನೂ ಮಾಡಿಸಿದ್ದೀನಿ.
ಹೌದು, ಹೊರಗಡೆ ಇದೆ ನೋಡಿ.
Good, very good. ನಿಮ್ಗೆ ಓದೋ ಅಭ್ಯಾಸ ಎಲ್ಲ ಚೆನ್ನಾಗಿದೆ, ಓದ್ತೀರಾ?
ಓದ್ತೀನಿ ಸರ್.
ಓಕೆ.
ಆ್ಯಕ್ಚುಲಿ ನಾನು ಕೆ ಎಸ್ ಮಾಡ್ಕೊಂಡಿದ್ದೆ ನಾನು, ಪ್ರಿಲಿಮ್ಸ್ ಆಗಿತ್ತು ಅಷ್ಟೇ ಸರ್.
ಕೆ ಎಸ್ ಪಾಸ್ ಆಗಿದೆ, ಪ್ರಿಲಿಮ್ಸು,
ಹಾಂ, ಅಂದರೆ ಮೈನ್ಸ್ಗೆ ಬರೆಯೋಕ್ಕಾಗಲಿಲ್ಲ, ಇಂಜಿನಿಯರಿಂಗ್ ರಿಸಲ್ಟ್ ಬರಲಿಲ್ಲ ನಂದು ಮೇನ್ಸ್ ಒಳಗಡೆ, ಅದರಿಂದ ಮೇನ್ಸ್ ಬರೆಯೋಕ್ಕಾಗಲಿಲ್ಲ ಸರ್.
ಯಾಕಂದ್ರೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು.
ಆಗಿರಬೇಕು ಮೈನ್ಸ್ ಬರೆಯ, ಪ್ರಿಲಿಮ್ಸ್ಗೇನಿಲ್ಲ ಬರ್ಕೊಡು. ನಾನು ಆಗೇನಂದರೆ ಸರ್, ಮಿಡಿಲ್ ಕ್ಲಾಸ್ ತುಂಬ ಕಷ್ಟ ನೋಡ್ಕೊ, ಕಷ್ಟ ಅಂದರೆ ತಿನ್ನಕ್ಕೆ ಉಣ್ಣಕ್ಕೆ ಆ ಥರ ಕಷ್ಟ ಅಂತೇನಿಲ್ಲ ಸರ್, ಊಟಕ್ಕೆಲ್ಲ ತೊಂದರೆ ಇಲ್ಲ. ನಾವು ಟಿ ವಿಲಿ ನೋಡ್ತೀವಲ್ಲ ಸರ್, ನಾವು ಒಂದು ಸ್ವಲ್ಪ ಚೆನ್ನಾಗಿ ಬದುಕಬೇಕು. ಆಗ ಅವ್ರು ಮಾಡಿದ್ದಾರೆ ಅಂದರೆ ನಾವು ಯಾಕೆ ಮಾಡೋಕ್ಕೆ ಸಾಧ್ಯ ಇಲ್ಲ? ಅವರು ಮನುಷ್ಯರು, ನಾವು ಮನುಷ್ಯರಲ್ಲ, ನಾವು ಚೆನ್ನಾಗಿ ಒಳ್ಳೆ ದಾರಿಲಿ ಸಂಪಾದನೆ ಮಾಡ್ಬೋದಲ್ಲ. ಸೊ ಕೆಲ್ಸಕ್ಕೆ ಸೇರ್ಕೊಂಡ್ಬಿಡ್ಬೇಕು. ಇಂಜಿನಿಯರಿಂಗ್ ಮುಗಿದ ತಕ್ಷಣ ಕೆಲ್ಸಕ್ಕೆ ಸೇರ್ಕೋಬೇಕು. ಮಾಮೂಲಿ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಗೌರವ ಇರಲ್ಲ, ಈ ಕೆ ಎಸ್ ಅದು ಇದು ಮಾಡ್ಕೊಂಡ್ರೆ ಒಳ್ಳೆ ಗೌರವ ಸಿಗುತ್ತಲ್ಲ ಸರ್. ಈ ಧಾರಾವಾಹಿ ಅವೆಲ್ಲ ನೋಡ್ತೀವಲ್ಲ ಸರ್, ಹೆಣ್ಮಕ್ಳು ಅದು ಇದು ನೋಡ್ತೀವಲ್ಲ, ಖುಷಿ ಆಗುತ್ತಲ್ಲ, ಆ ಥರ ನಾವು ಆಗ್ಬೇಕಂತ ಓದ್ತಾನೆ ಮಾಡ್ಕೊಂಬಿಟ್ಟಿದ್ದೆ ನಾನು ಪ್ರಿಲಿಮ್ಸ್ನ. ಅದು ಮೈನ್ಸ್ಗೆ ರಿಸಲ್ಟ್ ಬರಲಿಲ್ಲ. ಆಮೇಲೆ ಮದುವೆ, ಮಕ್ಕಳು, ಈ ಥರ ಎಲ್ಲ.
ಸೊ ಕೆ ಎಸ್ ಆ ಟ್ಯಾಲೆಂಟ್ನ ಅವರು ಈ ಡಿಜಿಟಲ್ಗೆ ಬಳಸ್ತಿದ್ದಾರೆ.
ಹಾಂ,
ಕೆ ಎಸ್ ಆಫೀಸರ್ ನೀವೆಲ್ಲಿ ಫೇಮಸ್ ಆಗ್ತಾಯಿದ್ರಿ, ಆಫೀಸಲ್ಲಿ ಕುಂತ್ಕೊಂಡು ಬರೀಬೇಕಾಯ್ತು. ಆ ರಾಜಕಾರಣಿ ಫೋನು, ಈ ರಾಜಕಾರಣಿ ಫೋನ್ ಆಗ್ಬಿಟ್ರು ಅದು ನಿಮಗೆ.
ಇವಾಗಲೂ ಏಜ್ ಇದೆ, ಮಾಡ್ಕೊ ಮಾಡ್ಕೊ ಅಂತಾರೆ ಸರ್. ಬಟ್ ಆ ಟೈಮ್ ಅದು ಏನಂದರೆ ಒಂದು ಸತಿ ಅಂದರೆ ಅಹಂಕಾರದಿಂದ ಹೇಳ್ತಿಲ್ಲ ಸರ್, ಬೇರೆ ಏನೋ ದುಡ್ಡು ನೋಡೋಕೆ ಶುರು ಮಾಡ್ತೀವಿ ಅಂತಂದರೆ ನೋಡೋಕೆ ಶುರು ಮಾಡಿದ್ಮೇಲೆ ಸ್ವಲ್ಪ ಬೇರೆ ಕಡೆಗೆ ಆಸಕ್ತಿ ಕಡಿಮೆ ಆಗ್ಬಿಡುತ್ತೆ ಸರ್.
ಕರೆಕ್ಟ್,
ಈಗ ಅದಕ್ಕೆ ಅಂತ ಕೂತ್ಕೋಬೇಕಂದ್ರೆ ನಾನು ಬೆಲ್ಲ ಬಿಡಬೇಕು, ಬಿಟ್ಟರೆ ನನಗೆ ಕಮಿಟ್ಮೆಂಟ್ಸ್ಗಳಿರ್ತವೆ.
ಎಲ್ಲ ಬಿಡಬೇಕು.
ಈಗ ನಮ್ಮ ಸಂಪಾದನೆಗೆ ತಕ್ಕನಂಗೆ ಕಮಿಟ್ಮೆಂಟ್ಸ್, ಈಗ ಹತ್ತು ಸಾವಿರ ರೂಪಾಯಿ ದುಡಿಯೋರು ಸರ್ ಒಂಬತ್ತು ಸಾವಿರ ರೂಪಾಯಿ ಕಮಿಟ್ಮೆಂಟ್ಸ್ ಮಾಡ್ಕೋತಾನೆ. ಈಗ ನಾವೆಷ್ಟೋ ದುಡಿತಾ ಇದೀವಿ ಅಂದರೆ ಅದಕ್ಕೊಂದು ಹತ್ತು ಸಾವಿರ ರೂಪಾಯಿ ಕಡಿಮೆ ನಾವು ಕಮಿಟ್ಮೆಂಟ್ಸ್ ಮಾಡ್ಕೊಂಡೇ ಮಾಡ್ಕೊಂಡಿರ್ತೀವಿ. ಆ ಕಮಿಟ್ಮೆಂಟ್ಸ್ ನೋಡೋರು ಯಾರು? ನಮ್ಮ ಅಪ್ಪನೂ ತಾತನೂ ಪಾಪ ಅವ್ರು ಮಾಡಿಲ್ಲ ಅಂತಲ್ಲ, ಚೆನ್ನಾಗಿ ಫುಲ್ಲು ಒಂದು ಮೂರು ತಲೆಮಾರು ಮಾಡಿಟ್ಟಿದ್ರೆ ನೋಡಪ್ಪ ನಾವು ಮಾಡ್ಕೋಬೋದಿತ್ತು, ನಾವೇ ದುಡ್ಡು ನಾವೇ ಮಾಡಬೇಕು. ತ ನಾನೇನು ಇದಾಗಿ ಮಾತಾಡ್ತಾ ಇಲ್ಲ, ಬಟ್ ಇದೇ ಹೀಗೇನೆ ಇರಬೇಕು. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ನಾವು ದುಡಿದು ನಾವೇನೋ ಮಾಡ್ಬೇಕು ಸರ್, ಅಷ್ಟೇ. ಅವು ಗಂಡು ಮಕ್ಕಳೇ ಮಾಡ್ಬೇಕಂತೇನಿಲ್ಲ, ಈಗ ಹೆಣ್ಮಕ್ಳಾದರೂ ಅಷ್ಟೇ, ಅವರು ಮಕ್ಕಳೇ. ಬೇರೆದ್ರಲ್ಲೆಲ್ಲ ಸ್ವಾತಂತ್ರ್ಯ ಕೇಳ್ತೀವಿ, ದುಡಿಯೋದಕ್ಕೆ ಸ್ವಾತಂತ್ರ್ಯ, ದುಡಿದು ನಾವು ಒಂದೇನೋ ಮಾಡಬೇಕು, ಮನೆಗೆ ಮಾಡಬೇಕು, ಪ್ರಾಪರ್ಟಿ ಮಾಡಬೇಕು, ಬೇರೆದೆಲ್ಲ ಕೇಳ್ತೀವಲ್ವ ಸರ್. ಅದರಲ್ಲಿ ಅಷ್ಟು ಮೀಸಲಾತಿ ಕೊಡಿ, ಇದರಲ್ಲಿ ಎಷ್ಟು ಮೀಸಲಾತಿ ಕೊಡಿ, ಅಥವಾ ಹೆಣ್ಮಕ್ಳು ಫಸ್ಟು ಅದು ನಾವು ಸಮಾನರು ಅಂತ ಆಸ್ತಿ ಮಾಡೋದ್ರಲ್ಲೂ ನಾವು ಸಮಾನರಾಗಿ ಇರಬೇಕು ಒಳ್ಳೆ ರೀತಿಲಿ. ಆಸ್ತಿ ಮಾಡೋದ್ರಲ್ಲೂ ಹೆಣ್ಮಕ್ಳು ಎಲ್ಲ ರೀತಿಯೂ ಇರುತ್ತೆ ದಾರಿ, ಬಟ್ ಒಳ್ಳೆ ರೀತಿಲೇ ಮಾಡಬೇಕು. ಜಾಬ್ಗಳ ಬಗ್ಗೆ ಸಾಕಷ್ಟು ಜನರು ಕೇಳಿದ್ರಿ. ಈಗ ಸದ್ಯಕ್ಕೊಂದು ಪಾರ್ಟ್ ಟೈಮ್ ಜಾಬ್ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಬಂದಿದ್ದೀನಿ.
Nice, very nice. So ಇನ್ನೂ ನಾವು ವಿವರವಾಗಿ ಮಾತಾಡೋಣ. ನನ್ನ ಸಹೋದರಿ ರಮ್ಯಾ ಅವ್ರ ಕಥೆನ ನಂಗೆ ತುಂಬ ಇನ್ಸ್ಪೈರಿಂಗ್ ಅನ್ನಿಸ್ತಾ ಇದೆ. ಕನ್ನಡ ನಂಬಿ, ಕನ್ನಡ ಬರವಣಿಗೆಯನ್ನು ನಂಬಿ ಅವರು ತುಂಬ ಅದ್ಭುತವಾದ ಡೀಸೆಂಟ್ ಬದುಕು ಕಟ್ತಿದ್ದಾರೆ. ನೀವು ಅನ್ಬೋದು ಏನು ಹೋಮ್ ಟೂರ್ ಮಾಡಿಬಿಟ್ಟು ಮನೆ ಕಟ್ಟಿದೆ ಅಂತ ತೋರಿಸ್ಬಿಟ್ರೆ ದೊಡ್ಡ ಸಾಧನೆ ಅಂತ ತುಂಬ ಜನ ಕೇಳ್ತೀರಾ. ನಾನು ಹೇಳೋದು, ಒಂದು ಮನೆ ಕಟ್ಟೋದ್ರಿಂದ ನಾನು ಬದುಕು ಚೆನ್ನಾಗಿ ಕಟ್ಕೊಂಡಿದ್ದೀನಿ ಅಂತ ಹೇಳೋ ಒಂದು ಒಂದು ಸಂದೇಶ ಇರುತ್ತೆ. ಹಾಗಾಗಿ ನಾವು ಅವ್ರ ಮನೆ ನೋಡಿದ್ವಿ, ಈ ಕೂತು ಒಂದು ವಿವರವಾಗಿ ಅವ್ರ ಕಥೆ ಕೇಳೋಣಂತೆ. ತುಂಬ ಇನ್ಸ್ಪೈರಿಂಗ್. ಒಬ್ಬ ಇಂಜಿನಿಯರ್ ಹೇಗೆ ಅಕ್ಷರ ನಂಬಿ ಬಂದರು ಅನ್ನೋ ಕಥೆ ಕೇಳೋಣ. ಹಾಂ, thank you so much and ಸ್ವಾಗತ Kalamadhyama ಕ್ಕೆ.
Thank you sir, thank you.
ಏನಾಗಲಿ ಮುಂದೆ ಸಾಗುವೆ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.